ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಅಂದರೆ ನೀವು ನಂಬಿರುವ ದೈವ ಶಕ್ತಿಗಳಾಗಿರ್ಬೋದು ಹಾಗೆ ಗುರುವಾಗಿರ್ಬೋದು, ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗನ್ನು ಹಾಗೆ ಯಾವ ರೀತಿಯ ಪರಿವರ್ತನೆಗಳನ್ನು ತರ್ತಾ ಇದ್ದಾರೆ, ಯಾವ ರೀತಿ ನಿಮ್ಮ ಚಿಂತೆಗಳನ್ನು ದೂರ ಮಾಡಲಿಕ್ಕೆ ಕೆಲವು ಪರಿಹಾರಗಳನ್ನು ನೀಡ್ತಾ ಇದ್ದಾರೆ ಅಂದರೆ ನಿಮ್ಮ ನೇರ ಸಂಪರ್ಕಕ್ಕೆ ಈ ರೀಡಿಂಗ್ ಮೂಲಕ ಅವರು ಬಂದೇ ಬರ್ತಾರೆ. ಯಾಕಂದರೆ ಇದು ಟ್ಯಾರೋ ರೀಡಿಂಗ್ ಆಗಿದೆ. ಅಂದರೆ ಇದರಲ್ಲಿ ಒಂದು ಎನರ್ಜಿ ಬಿಡುಗಡೆ ಆಗುತ್ತಲ್ಲ, ಆ ಎನರ್ಜಿಗೆ ನೀವು ಖಂಡಿತವಾಗಿಯೂ ಕನೆಕ್ಟ್ ಆಗ್ತೀರಾ. ಯಾವ ಒಂದು ದೃಷ್ಟಿಕೋನದಿಂದ ಇಟ್ಕೊಂಡು ನೀವು ಸಂಪೂರ್ಣ ಒಂದು ಶರಣಾಗತಿಯ ಭಾವದಿಂದ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ನೀವು ದೈವ ಶಕ್ತಿಗಳಿಗೆ ಕನೆಕ್ಟ್ ಆಗ್ತಾ ಹೋಗ್ತೀರಾ. ಇಲ್ಲಿ ಮೊದಲನೇದಾಗಿ ಬಾಬಾ ನಿಮಗೆ ಯಾವ ರೀತಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ ಸಬೂರಿ ಅಂದರೆ ಶ್ರದ್ಧೆ ಇಡಬೇಕು, ಹಾಗೆ ತಾಳ್ಮೆ ಇರಲೇಬೇಕು. ನಿಮಗೆ ಈ ಸಮಯದಲ್ಲಿ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಾ ಪ್ರಾಮಾಣಿಕವಾಗಿ, ನಿಮ್ಮ ಮನಸ್ಸಲ್ಲಿ ಆ ಉದ್ದೇಶ ಇದೆ. ಹಾಗಾಗಿ ನೀವು ಕೆಲವು ವಿಚಾರಗಳಲ್ಲಿ ತಿರುವನ್ನು ಬಯಸ್ತಾ ಇದ್ದೀರಾ ಅಂದರೆ ಮೊದಲು ನಿಮ್ಮಲ್ಲಿ ಸ್ವಲ್ಪ ತಾಳ್ಮೆ ಇರಬೇಕು, ಶಾಂತಿ ಇರಬೇಕು. ಈಗಾಗಲೇ ನೀವು ತಾಳ್ಮೆಯಿಂದ ವ್ಯವಹರಿಸಿದ್ದೀರಾ, ಆ ವಿಚಾರದಲ್ಲಿ ಬದಲಾವಣೆ ಬೇಕು ಅಂತೇಳಿ ಸಾಕಷ್ಟು ತಾಳ್ಮೆಯನ್ನು ಹೊಂದಿದ್ರಿ. ಆದರೂ ಕೂಡ ಇಲ್ಲಿ ಇನ್ನಷ್ಟು ತಾಳ್ಮೆಯಿಂದ ವ್ಯವಹರಿಸಿದಾಗ ಅಂದರೆ ಈ ಸಮಯ ಏನಾಗಿದೆ ಅಂದರೆ ನೀವು ಇಷ್ಟು ದಿನಗಳಿಂದ ತಾಳ್ಮೆಯಿಂದ ಇದ್ದೀರಾ, ಆದರೆ ಕೊನೆಯ ಹಂತದಲ್ಲಿ ಆ ತಾಳ್ಮೆಯನ್ನು ಕಳ್ಕೋಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಈಗ ನೀವು ಇಷ್ಟು ವರ್ಷಗಳಿಂದ ಆಗಿರ್ಬೋದು, ಇಷ್ಟು ದಿನಗಳಿಂದ ಆಗಿರ್ಬೋದು ಪ್ರಾಮಾಣಿಕ ಪ್ರಯತ್ನ ಪಟ್ಟ ವಿಚಾರದಲ್ಲಿ ಒಂದು ಬಹುದೊಡ್ಡ ತಿರುವು ಸಿಗ್ತಾ ಇದೆ, ಹಾಗೆ ಪರಿವರ್ತನೆ ಆಗ್ತಾ ಇದೆ. ಅದು ವ್ಯಕ್ತಿಗಳಲ್ಲೇ ಆಗಿರ್ಬೋದು, ಕೆಲವು ವಿಚಾರಗಳಲ್ಲೇ ಆಗಿರ್ಬೋದು. ಕೊನೆಯ ಹಂತದಲ್ಲಿ ನೀವು ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಂಡು ಅದರಲ್ಲಿ ಅಡೆತಡೆಯನ್ನು ನೀವೇ ತಂದ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಮಕ್ಕಳ ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಬಾಬಾರವರಲ್ಲಿ ಒಂದು ದೃಢವಾದ ಸಮರ್ಪಣಾ ಭಾವವನ್ನು ಹೊಂದಿ ಶರಣಾಗತಿಯನ್ನು ಹೊಂದಿ ಒಂದು ಸೇವೆಯನ್ನು ಮಾಡಿದ್ರಿ, ಹಾಗೆ ದೃಢ ಸಂಕಲ್ಪವನ್ನು ಹೊಂದಿದ್ರಿ. ಬಾಬಾ ನನಗೆ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೇದು ಮಾಡ್ತಾರೆ, ನಾನು ನಂಬಿದ ದೈವಶಕ್ತಿಗಳು ನನ್ನ ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಭರವಸೆಯನ್ನು ಹೊಂದಿದ್ರಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮಕ್ಕಳಲ್ಲಿ ನೀವು ಒಂದು ಪರಿವರ್ತನೆಯನ್ನು ಕಂಡಿದ್ದೀರಾ, ಆ ಖುಷಿ ನಿಮಗೆ ಇದೆ ಈ ಸಂದರ್ಭದಲ್ಲಿ. ಆದರೂ ಕೂಡ ಕೆಲವೊಂದು ಕರ್ಮಗಳ ಫಲವೆಂಬಂತೆ ಅವರ ಜೀವನದಲ್ಲಿ ಕೆಲವು ಅಡ್ಡಿ ಆತಂಕಗಳಾಗಿರ್ಬೋದು, ಇಲ್ಲ ಅಂದರೆ ಅವರಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿರ್ಬೋದು. ಅಂದರೆ ಅವರ ಒಂದು ವಿಚಾರದಲ್ಲಿ ವ್ಯತ್ಯಾಸಗಳನ್ನು ನೀವು ಕಾಣ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಅಂದರೆ ಅವರ ಕರ್ಮಕ್ಕನುಸಾರವಾಗಿ ಅವರಿಗೆ ಅದು ಈ ಸಂದರ್ಭದಲ್ಲಿ ಕಾಡ್ತಾ ಇದೆ, ಆದರೆ ಅದು ಈ ಸಂದರ್ಭದಲ್ಲಿ ನಿಮಗೆ ನೋವು ಕೊಡ್ತಾ ಇದೆ. ಹಾಗಾಗಿ ಇಲ್ಲಿ ಅವರು ಆ ವಿಚಾರದಲ್ಲೂ ಕೂಡ ಪರಿವರ್ತನೆ ಆಗಬೇಕು ಅಂತೇಳಿ ನೀವು ಒಬ್ಬ ತಾಯಿಯಾಗಿ ಆಗಿರ್ಬೋದು, ತಂದೆಯಾಗಿ, ಇಲ್ಲ ಅಕ್ಕ, ಅಣ್ಣ, ತಮ್ಮ ಈ ರೀತಿಯಾಗಿ ನಿಮ್ಮವರ ಒಂದು ಬದಲಾವಣೆಗೋಸ್ಕರ ಈ ಸಮಯದಲ್ಲಿ ಕಾಯ್ತಾ ಇದ್ದೀರಾ. ಖಂಡಿತ ಅವರು ಬದಲಾಗ್ತಾರೆ. ಇಷ್ಟೇ ಬದಲಾಯಿಸಿದ ಬಾಬಾ ಇನ್ನಷ್ಟು ಬದಲಾಯಿಸ್ತೇ ಇರ್ತಾರಾ ಅಂದರೆ ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದದ್ದನ್ನು ಕೊಟ್ಟ ಬಾಬಾ ಇನ್ನು ಮುಂದೆ ಕೂಡ ಕೊಡದೇ ಇರ್ತಾರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಬಾಬಾ ಹೇಳ್ತಾ ಇದ್ದಾರೆ ನಿಮಗೆ, ನೀವು ನಂಬಿದ ದೈವಶಕ್ತಿಗಳ ಒಂದು ಬ್ಲೆಸ್ಸಿಂಗ್, ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಒಂದು ನೀವು ಮಾಡಿದ ಪ್ರಾರ್ಥನೆಗಾಗಿರ್ಬೋದು, ಸೇವೆಗಾಗಿರ್ಬೋದು, ಖಂಡಿತ ನೀವು ಪಟ್ಟ ಪ್ರಾಮಾಣಿಕ ಪ್ರಯತ್ನಕ್ಕೆ ಒಂದು ಫಲ ಅನ್ನೋದು ನಿಮಗೆ ಸಿದ್ಧವಾಗಿದೆ. ಆದರೆ ಕೆಲವು ಅಡೆತಡೆಗಳು ಉಂಟಾಗ್ತಾ ಇದೆ ಅಂದರೆ ಅದು ಕೆಲವೊಂದು ಸಾರಿ ಕರ್ಮ ಕಾಡುವ ಸಮಯ ಆಗಿರುತ್ತೆ. ಆದರೆ ಅದನ್ನು ಬದಲಾವಣೆ ನಾನು ಮಾಡಿಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಸೋಲ್ ಎನರ್ಜಿಯ ಸಂಪರ್ಕವನ್ನು ಕೊಡ್ತಾ ಇದ್ದಾರೆ. ಅಂದರೆ ಯಾವುದೋ ಒಂದು ರೀತಿಲಿ ತಿರುವಾಗಿರ್ಬೋದು, ಇಲ್ಲ ಯಾರೋ ಬಂದು ಒಂದು ಬುದ್ಧಿ ಹೇಳೋದಾಗಿರ್ಬೋದು, ಇಲ್ಲ ಅವರ ಜೀವನದಲ್ಲಿ ಯಾರೋ ಒಂದು ಮುಖ್ಯವಾದ ಪಾತ್ರ ಬರೋದಾಗಿರ್ಬೋದು. ಈ ರೀತಿಯಾಗಿ ಅವರಲ್ಲಿ ಬಹಳ ಬೇಗನೆ ಒಂದು ಚೇಂಜಸ್ಸನ್ನು ನೀವು ಕಾಣ್ತೀರಾ. ನಿಮ್ಮ ಶ್ರಮಕ್ಕೂ ಕೂಡ ಪ್ರತಿಫಲ ಸಿಗುತ್ತೆ. ಹಾಗೆ ನಿಮ್ಮ ಮಕ್ಕಳು ಅಂದರೆ ಅವರು ಒಳ್ಳೆ ರೀತಿಲಿ ಇರಬೇಕು ಅನ್ನೋದು ನಿಮ್ಮ ಆಸೆ ಅಲ್ವಾ? ಅದೇ ರೀತಿ ನಿಮ್ಮ ಜೀವನದಲ್ಲಿ ನೀವು ಆ ಆಸೆಯನ್ನು ಕಾಣ್ತೀರಾ, ಅಂದರೆ ಈಡೇರಿಸ್ಕೊಳ್ತೀರಾ, ಅದು ನಿಮಗೆ ನೋಡಲಿಕ್ಕೆ ಅವಕಾಶ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಅವ್ರ ಬಗ್ಗೆ ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ ಭಗವಂತನದ್ದು. ಹಾಗೆ ಅವರಿಗೆ ಒಂದು ಒಳ್ಳೆಯದನ್ನೇ ಬಯಸಬೇಕು. ಅವ್ರಿಗೆ ಎಷ್ಟೇ ಒಂದು ಅಡ್ಡದಾರಿಯನ್ನು ಹಿಡಿದಿರ್ಬೋದು, ಇಲ್ಲ ಸಿಟ್ಟು ಮಾಡ್ಕೊಳ್ಬೋದು, ಕೆಲವೊಂದು ಸಾರಿ ವ್ಯತಿರಿಕ್ತ ಪರಿಣಾಮಗಳನ್ನು ಉಂಟು ಮಾಡಿ ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿರ್ಬೋದು. ಆದರೂ ಕೂಡ ಈ ಸಮಯದಲ್ಲಿ ನೀವು ಅವರ ಬಗ್ಗೆ ಒಂದು ಒಳ್ಳೆಯ ಪಾಸಿಟಿವ್ ಆದ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಾಗ ಖಂಡಿತವಾಗಿಯೂ ಅವರು ಕಾಲಕ್ರಮೇಣ ನಿಧಾನವಾಗಿ ಪರಿವರ್ತನೆ ಹೊಂದುತ್ತಾರೆ. ಸ್ವಲ್ಪ ಸಮಯ ತಗೊಳುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾವುದೂ ಕೂಡ ಒಮ್ಮೆಲೆ ಪರಿವರ್ತನೆ ಕಾಣೋದಿಲ್ಲ. ಅಂದರೆ ನಿಮ್ಮ ಪ್ರಾರ್ಥನೆ ಹಾಗೆ ಅವರ ಒಂದು ಒಳ್ಳೆಯ ಉದ್ದೇಶದ ಕರ್ಮ ಎಲ್ಲವೂ ಕೂಡ ಒಂದು ಬದಲಾವಣೆಯನ್ನು ನಿಧಾನವಾಗಿ ತರುತ್ತೆ. ಹಾಗೆ ಬಾಬಾ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ದೀರಾ, ಶರಣಾಗಿದ್ದೀರಾ, ಒಂದು ಪೂಜೆ ಮಾಡ್ತಾ ಇದ್ದೀರಾ, ಒಂದು ದೀಪಾರಾಧನೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಮಕ್ಕಳಲ್ಲಿರುವ ಒಂದು ಕೆಟ್ಟದನ್ನು, ಅಂದರೆ ಯಾವುದೋ ಒಂದು ಜನ್ಮದ ಕೆಟ್ಟ ಕರ್ಮ ಅವರನ್ನು ಈ ಸಮಯದಲ್ಲಿ ಕಾಡ್ತಾ ಇದೆ, ಇಲ್ಲ ಒಂದು ರೀತಿಯಲ್ಲಿ ಅವರು ವರ್ತನೆ ಮಾಡ್ತಾ ಇದ್ದಾರೆ ಅಂದರೆ ಅವೆಲ್ಲದಕ್ಕೂ ನಾನು ಪರಿಹಾರ ಕೊಡ್ತೀನಿ. ನನ್ನ ಧ್ವನಿಯಲ್ಲಿ ನಾನು ಅವುಗಳನ್ನು ಸುಡ್ತೀನಿ, ಅಂದರೆ ಅವರ ನಕಾರಾತ್ಮಕ ಭಾವವನ್ನು ಸುಡ್ತೀನಿ, ಅಂದರೆ ಕೆಟ್ಟ ವರ್ತನೆಗಳನ್ನು ಸುಡ್ತೀನಿ. ಹಾಗೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿಲಿ ನಾನು ನೋಡ್ಕೊಳ್ತೀನಿ. ನೀವು ನಿಶ್ಚಿಂತೆಯಿಂದ ನನ್ನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ನನ್ನ ಸ್ಮರಣೆ ಮಾಡಿ, ಹಾಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಲಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ನಿಮ್ಮ ಒಂದು ಒಳ್ಳೆಯ ಉದ್ದೇಶ ಆಗಿರ್ಬೋದು, ಅವರ ಪರವಾಗಿ ಒಂದು ಒಳ್ಳೆಯ ಒಂದು ಯೋಚನೆ ಆಗಿರ್ಬೋದು, ಯೋಜನೆ ಆಗಿರ್ಬೋದು, ಹಾಗೆ ಒಂದು ಪ್ರಾರ್ಥನೆ ಆಗಿರ್ಬೋದು, ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಖಂಡಿತ ಅವರಲ್ಲಿ ನೀವು ಒಂದು ಅದ್ಭುತವಾದ ಪರಿವರ್ತನೆಯನ್ನು ಕಾಣ್ತೀರಾ. ನಿಮ್ಮ ಒಂದು ಬ್ಲೆಸ್ಸಿಂಗ್ ನೇರವಾಗಿ ಅವರ ಸಂಪರ್ಕಕ್ಕೆ ಹೋಗಿ ಅವರನ್ನು ತಿದ್ದುತ್ತೆ, ತೀಡುತ್ತೆ, ಹಾಗೆ ಅವರು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ಹೊಂದುವಂತೆ ಮಾಡುತ್ತೆ. ಅಂಥ ಶಕ್ತಿ ನಿಮ್ಮ ಪ್ರಾರ್ಥನೆಗೆ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹೆದರಬೇಡಿ, ಬಾಬಾ ಇದ್ದಾರೆ ನಿಮ್ಮ ಜೊತೆಗೆ ಒಂದು ಗೈಡೆನ್ಸ್ ಕೊಡಲಿಕ್ಕೆ. ಹಾಗೆ ದೇವತೆಗಳ ಸಂಪರ್ಕ ಕೂಡ ಈ ಸಮಯದಲ್ಲಿ ನಿಮಗಿದೆ, ಅಂದರೆ ದೈವಾನುಗ್ರಹ ಕೂಡ ನಿಮಗೆ ಇದೆ. ಹಾಗಾಗಿ ಹಾಗಾಗಿ ಈ ಸಮಯದಲ್ಲಿ ನೀವು ಒಂದು ಕುಲದೇವತೆಗೆ ಒಂದು ಸಂಕಲ್ಪ ಮಾಡಿ ಒಂದು ಕಾಣಿಕೆಯನ್ನು ಎತ್ತಿಡಿ, ಅಂದರೆ ಒಂದು ಇಷ್ಟು ಅಂತ ಹೇಳಿ ಕಾಣಿಕೆ ಎತ್ತಿಟ್ಟು ನಿಮ್ಮ ಮಕ್ಕಳ ಒಂದು ಪರಿವರ್ತನೆಗೆ ಒಂದು ಪ್ರಾರ್ಥನೆಯನ್ನು ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗ್, ಒಂದು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮಗೆ ಕುಲದೇವತೆಗಳ ಆಶೀರ್ವಾದದ ಅವಶ್ಯಕತೆ ಬಹಳಷ್ಟು ಇದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ಈಗೊಂದು ಕೆಲಸ ಅಂತ ಇದೆ, ಆದರೂ ಕೂಡ ಏನಾದರೂ ಒಂದು ಉತ್ತಮ ಕೆಲಸವನ್ನು ಬಯಸ್ತಾ ಇದ್ದೀರಾ, ಅದು ತಪ್ಪಲ್ಲ. ಹಾಗಂತ ಈಗಿನ ಕೆಲಸದ ಬಗ್ಗೆ ಕಾಳಜಿ ಇರಬೇಕು ಅಂತ ಹೇಳಿ ಬರ್ತಾಯಿದೆ. ಯಾಕಂದರೆ ಮುಂದಿನ ಒಂದು ದಾರಿಗೆ ಅನುಕೂಲ ಆಗಬೇಕು ಅಂದರೆ ಈಗಿನ ಕೆಲಸದೊಂದಿಗೆ ನೀವು ಒಂದು ಮುಂದಿನ ಪ್ರಗತಿಯನ್ನು ಕಾಣ್ತೀರಾ. ಹಾಗಾಗಿ ಈಗ ಸಿಕ್ಕಿದ್ದರ ಬಗ್ಗೆ ಅಲಕ್ಷ್ಯ ಬೇಡ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ಅಂದರೆ ನೀವು ಕೆಲಸ ಅರಸಿದಂಥ ಸಂದರ್ಭದಲ್ಲಿ ಇದೇ ನಿಮಗೆ ಕೈ ಹಿಡಿದಿತ್ತು. ಹಾಗಾಗಿ ಈಗ ಒಂದು ಒಳ್ಳೆಯ ಕೆಲಸವನ್ನು ನೀವು ಅರಸ್ತಾ ಇದ್ದೀರಾ ಅಂದರೆ ತಪ್ಪಲ್ಲ. ಹಾಗಂತ ನೀವು ಸಿಕ್ಕ ಕೆಲಸವನ್ನು ಕಡೆಗಣಿಸುವುದು ತಪ್ಪು. ಅದರ ಮೂಲಕವೇ ನೀವು ಮುಂದುವರೆದಾಗ ಖಂಡಿತವಾಗಿಯೂ ನಿಮಗೆ ಒಂದು ಒಳ್ಳೆಯ ಒಂದು ಅವಕಾಶ ಅದೃಷ್ಟದ ರೂಪದಲ್ಲಿ ಬರುತ್ತೆ. ಅಂದರೆ ನಿಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಅದು ನಿಮ್ಮನ್ನು ಹುಡುಕಿ ಬರುತ್ತೆ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ನೀವು ಎಷ್ಟು ಬೆಸ್ಟನ್ನು ಕೊಡ್ತಾ ಹೋಗ್ತೀರೋ ಆ ಬೆಸ್ಟ್ ನಿಮ್ಮನ್ನು ಹುಡುಕಿ ಮತ್ತೆ ಮರಳಿ ಬರುತ್ತೆ ನಿಮ್ಮ ಕಡೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಾ, ಕೆಲವೊಂದು ಸರಿ ನಿಮಗೆ ಅನುಮಾನ, ಆ ಕೆಲಸದಲ್ಲಿ ನಾನು ಮುಂದುವರಿಲ್ಲ, ಇಲ್ಲ ಬೇಡ, ಇಲ್ಲಿಗೆ ನಿಲ್ಲಿಸ್ಲಾ, ಇಲ್ಲ ಇದಕ್ಕಿಂತ ಇನ್ನೂ ಒಂದು ಒಳ್ಳೆ ಕೆಲಸವನ್ನು ಹುಡುಕಿ ಹೋಗ್ಲಾ, ಈ ರೀತಿ ಎಲ್ಲ ಆಲೋಚನೆಗಳಿದ್ದಾವೆ ನಿಮ್ಮ ಮನಸ್ಸಲ್ಲಿ. ಎಲ್ಲವನ್ನ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿಸಿದಾಗ ಖಂಡಿತವಾಗಿಯೂ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನಿಮಗೊಂದು ಉತ್ತರ ಸಿಗುತ್ತೆ. ಆ ಉತ್ತರದ ಮೇರೆಗೆ ನೀವು ಮುಂದುವರಿಬೇಕು. ಯಾಕಂದರೆ ನಿಮ್ಮ ಆತ್ಮಸಾಕ್ಷಿ ನಿಮ್ಮನ್ನು ಯಾವತ್ತಿಗೂ ಕೂಡ ಒಂದು ಅಡ್ಡ ದಾರಿ ಹಿಡಿಯುವಂತೆ ಮಾಡೋದಿಲ್ಲ. ಅಂದರೆ ಅದು ನಿಮಗೆ ಸರಿ ದಾರಿಯನ್ನು ತೋರಿಸುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ನಿಮ್ಮ ಆತ್ಮದಲ್ಲಿ ವಾಸವಾಗಿರುವುದು ಆ ಭಗವಂತ. ಹಾಗಾಗಿ ನಿಮ್ಮ ಆತ್ಮವನ್ನು ನೀವು ಹೆಚ್ಚು ಮಟ್ಟಕ್ಕೆ ಜಾಗೃತವಾಗಿಡ್ತಾ ಹೋಗಬೇಕು, ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳೊಂದಿಗೆ, ಉದ್ದೇಶಗಳೊಂದಿಗೆ, ಹಾಗೆ ಒಂದು ಪ್ರಾರ್ಥನೆಯೊಂದಿಗೆ. ಆಗ ಅದು ಗಟ್ಟಿಯಾಗ್ತಾ ಹೋಗುತ್ತೆ. ಆ ಬಲಗೊಂಡ ಆತ್ಮ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯದನ್ನೇ ತುಂಬಿಸ್ತಾ ಹೋಗುತ್ತೆ, ಒಳ್ಳೆಯ ರೀತಿಯ ಪ್ರೇರಣೆ ನೀಡುತ್ತೆ, ಹಾಗೆ ರಕ್ಷಣೆ ನೀಡುತ್ತೆ, ಹಾಗೆ ಮಾರ್ಗದರ್ಶನ ನೀಡುತ್ತೆ. ಎಲ್ಲ ರೀತಿಯಲ್ಲೂ ಅದು ನಿಮಗೆ ಸಹಾಯ ಮಾಡುತ್ತೆ. ನಿಮ್ಮಲ್ಲೇ ಒಂದು ಸಮರ್ಥತೆ, ಸಕ್ಷಮತೆ ಹೊಂದಲು ಅದು ನಿಮಗೆ ಬಹಳನೇ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಏನು ಅನ್ಕೊಂಡಿದ್ದೀರಲ್ಲ ಆ ವಿಚಾರದಲ್ಲಿ ಗೊಂದಲ ಬೇಡ. ಯಾವ ಕೆಲಸ ಮಾಡ್ತಿದ್ದೀರಲ್ಲ ಅದರಲ್ಲಿ ಒಂದು ಶಾಂತಿಯುತವಾಗಿ ಮುಂದುವರಿರಿ. ಮುಂದುವರಿತಾ ವರಿತಾ ನೀವು ಯಾವುದೋ ರೀತಿಯಲ್ಲಿ ಒಂದು ಬದಲಾವಣೆಯನ್ನು ಹೊಂದಬೇಕು ಅಂತ ಇದ್ದರೆ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ಮುಂದುವರೆದಾಗ ಖಂಡಿತವಾಗಿಯೂ ಆಗ ನಿಮಗೆ ಒಂದೇ ಸರಿ ನಷ್ಟ ಅನ್ನೋದಾಗೋದಿಲ್ಲ, ಹಾನಿ ಆಗೋದಿಲ್ಲ. ಇಲ್ಲ ಅಂದರೆ ಒಂದೇ ಸರಿ ಇರೋ ಕೆಲಸವನ್ನು ಬಿಟ್ಟು ಮತ್ತೊಂದು ಕೆಲಸವನ್ನು ಅರಸಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ದುಡುಕಬೇಡಿ. ದುಡುಕಿನ ನಿರ್ಧಾರ, ತೀರ್ಮಾನ ನಿಮ್ಮ ಜೀವನದಲ್ಲಿ ಸ್ವಲ್ಪ ಕಸಿವಿಸಿ, ಗೊಂದಲಗಳನ್ನು, ಹಾಗೆ ಅಡ್ಡಿ ಆತಂಕಗಳನ್ನು, ತೊಂದರೆಗಳನ್ನು ಉಂಟು ಮಾಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ದುಡುಕಿನ ನಿರ್ಧಾರವನ್ನು ತಗೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ದೈವಶಕ್ತಿಗಳ ಅನುಗ್ರಹ, ಆಶೀರ್ವಾದ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ ಈ ಸಮಯದಲ್ಲಿ. ಅಂದರೆ ಈ ತಿಂಗಳಲ್ಲಿ ನೀವು ಏನು ಒಂದು ಒಳ್ಳೆಯ ಪೂಜೆ ಮಾಡಿರ್ಬೋದು, ವಿಶ್ವಾಸವಿಟ್ಟು ಗುರುವಿನಲ್ಲಿ ಸಮರ್ಪಣೆಯಾಗಿ ಯಾವುದೋ ಒಂದು ರೀತಿಯಲ್ಲಿ ಅವರಿಗೆ ಸೇವೆಯನ್ನು ಮಾಡಿದಿರಾ, ದಾನ ಧರ್ಮವನ್ನು ಮಾಡಿದಿರಾ, ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಮಾಡಿದಿರಾ, ಹಾಗೆ ಗ್ರಾಮ ದೇವತೆಗಳ ದರ್ಶನ ಮಾಡಿದಿರಾ, ಕುಲ ದೇವತೆಗಳ ದರ್ಶನ ಮಾಡಿದಿರಾ, ಹಾಗೆ ಈ ಎಲ್ಲ ಒಂದು ಸಮೃದ್ಧಿ ಏನಿದೆಯಲ್ಲ, ಒಂದು ಬೀಜ ಬಿತ್ತನೆ ಮಾಡಿದಿರಾ, ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಈ ಬೀಜ ಬಿತ್ತನೆ ಮಾಡಿದಿರಲ್ಲ, ಇದು ನಿಮ್ಮ ಮಕ್ಕಳ ಭವಿಷ್ಯ ಇಲ್ಲ ನಿಮ್ಮ ಮುಂದಿನ ಭವಿಷ್ಯವನ್ನು ಸುರಕ್ಷಿತವಾಗಿ ಇಟ್ಟಿದೆ. ಈಗಾಗಲೇ ಅದು ನೀವು ಡಿಸರ್ವ್ ಮಾಡ್ಕೊಂಡ್ಬಿಟ್ಟಿದ್ದೀರ. ಇದನ್ನು ಇದನ್ನು ಯಾರೂ ಕಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆ ರೀತಿ ಅಂದರೆ ನೀವು ಏನು ಈ ತಿಂಗಳಲ್ಲಿ ಮಾಡಿದ ಒಂದು ಕರ್ಮ ಅದು ಡಿಸರ್ವ್ ಆಗಿದೆ ಪುಣ್ಯದ ರೂಪದಲ್ಲಿ. ಖಂಡಿತ ಅದು ನಿಮಗೆ ಒಂದು ಒಳ್ಳೆಯ ಸಮಯದಲ್ಲಿ ನಿಮಗೆ ಸಿಗುತ್ತೆ. ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನೀವು ಗಳಿಸಿದಂಥ ಪುಣ್ಯವನ್ನು ನೀವು ಈ ಸಮಯದಲ್ಲಿ ಮಾಡಿದ ಒಂದು ಪೂಜೆಗೆ ಫಲ ಬೇಕು ಅಂತೇಳಿ ನೀವು ಬಯಸ್ತಾ ಇರ್ತೀರ. ಆ ಸಮಯದಲ್ಲಿ ಅದು ಸಿಕ್ಕಿರೋದಿಲ್ಲ ಅಂದಾಗ ನೀವು ಅಂದ್ಕೊಳ್ತೀರಾ, ಅಯ್ಯೋ ನಾನು ಪೂಜೆ ಮಾಡಿದ್ದೆ, ಇಷ್ಟೆಲ್ಲ ಪ್ರಾರ್ಥನೆ ಮಾಡಿದ್ದೆ, ಯಾಕೆ ಈ ರೀತಿ ಆಯಿತು ಅಂತೇಳಿ ಅಂದ್ಕೊಳ್ತೀರಾ. ನಾನು ಪೂಜೆ ಮಾಡಿದ್ದೆ ವ್ಯರ್ಥ ಆಗ್ಬಿಡುತ್ತೆ, ಅದಕ್ಕೇನು ಫಲ ಸಿಗೋದಿಲ್ವಾ ಹಾಗೆ ಅಂತೇಳಿ ಗಲಿಬಿಲಿಗೊಳ್ಳೋದು ಬೇಡ. ಯಾಕಂದರೆ ಅದು ನಿಮಗೋಸ್ಕರ ಡಿಸರ್ವ್ ಆಗಿ ಬಿಟ್ಟಿರುತ್ತೆ ಆ ಸಮಯದಲ್ಲೇ. ನೀವು ಯಾವಾಗ ಒಂದು ವ್ರತ ಮಾಡ್ತೀರೋ, ಯಾವಾಗ ಒಂದು ಪೂಜೆ ಮಾಡ್ತೀರೋ, ಯಾವಾಗ ಶುದ್ಧ ಭಾವದಿಂದ ಭಗವಂತನಿಗೆ ಒಂದು ಸಮರ್ಪಣೆಯಾಗಿ ಪ್ರೇಮ ಭಾವದಿಂದ ಅವ್ರ ಜೊತೆ ಒಂದು ಸಂಪರ್ಕವನ್ನು ಹೊಂದುತ್ತೀರಲ್ಲ, ಆಗಲೇ ನಿಮ್ಗೆ ಏನು ಬೇಕು ಅಂತೇಳಿ ಅವ್ರಿಗೆ ಗೊತ್ತಿರುತ್ತೆ. ಆದರೆ ಅದನ್ನು ಯಾವ ಸಮಯಕ್ಕೆ ಬೇಕು ಅಂತೇಳಿ ನೀವು ಕೇಳ್ತಾ ಇರ್ತೀರಲ್ಲ, ಆ ಸಮಯ ಸರಿ ಇರೋದಿಲ್ಲ ನಿಮ್ಮದು. ಹಾಗಾಗಿ ಅಲ್ಲಿ ಅಡೆತಡೆ ಉಂಟಾಗ್ತಾ ಇರತ್ತೆ. ಅಂದರೆ ಅಂದರೆ ನಿಮಗೆ ಗೊತ್ತಾಗದೇ ಇರೋದು, ನಿಮಗೆ ಕಾಣದೇ ಇರೋದು ಆ ದೇವರಿಗೆ ಕಾಣಿಸ್ತಾ ಇರತ್ತೆ. ಹಾಗಾಗಿ ನಿಮಗೆ ಯಾವ ಸಮಯಕ್ಕೆ ಏನು ಬೇಕು, ಯಾವಾಗ ಹೇಗೆ ಕೊಡಬೇಕು ಅಂತೇಳಿ ಅವರು ತೀರ್ಮಾನ ಕೊಡ್ತಾರೆ. ಹಾಗಾಗಿ ಅವರ ಮೇಲೆ ನೀವು ಭಾರಗಳನ್ನು ಹಾಕಬೇಕು, ಶರಣಾಗಬೇಕು. ಈಗ ನೋಡಿ, ನಿಮ್ಮ ಮಕ್ಕಳಿಗೆ ಯಾವ ಸಮಯದಲ್ಲಿ ಏನನ್ನು ಕೊಟ್ಟರೆ, ತಿನ್ನಿಸಿದರೆ, ಮಾಡಿದರೆ ಅದು ಒಳ್ಳೆಯದು ಅಂತ ನಿಮಗೆ ಗೊತ್ತಿರತ್ತೆ ಅಲ್ವಾ? ಈಗ ಒಂದು ಹನ್ನೊಂದು ವರ್ಷದ ಮಗು ಕೈಯಾಗಿರ್ಬೋದು, ಹನ್ನೆರಡು ವರ್ಷದ ಮಗು ಕೈಯಾಗಿರ್ಬೋದು, ಒಂದು ಬೈಕ್ ಕೊಡಿಸ್ತೀರಾ ನೀವು, ಹೊಸ ಬೈಕನ್ನು ತಗೊಳಪ್ಪ ಅಂತ ಹೇಳಿ ಹಣ ಇದೆ ಅಂತ ಕೊಡಿಸ್ಬಿಡ್ತೀರಾ? ಇಲ್ಲ ತಾನೇ. ಆ ಸಮಯದಲ್ಲಿ ಅವನ ವಯಸ್ಸನ್ನು, ಅವನ ಒಂದು ಸಮರ್ಥತೆಯನ್ನು, ಸಕ್ಷಮತೆಯನ್ನು ತೂಗಿ ಅಳಿತೀರಾ ಅಲ್ವಾ? ಅವನ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಅವನ ಇರುವ ಸ್ಥಿತಿಯ ಬಗ್ಗೆ ಆಗಿರ್ಬೋದು, ಈಗ ಸಣ್ಣವನು, ಇದೆಲ್ಲವನ್ನು ಅಳೆದು ತೂಗಿಯೇ ಕೊಡಿಸ್ತೀರಲ್ವ? ಅದೇ ರೀತಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಮಾಡಿದ ಪೂಜೆ ಆಗಿರ್ಬೋದು, ಸೇವೆ ಆಗಿರ್ಬೋದು, ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ಎಲ್ಲವೂ ಒಂದು ಫಲದ ರೂಪದಲ್ಲಿ ಈಗಾಗಲೇ ಡಿಸರ್ವ್ ಆಗಿದೆ. ಖಂಡಿತ ಅದು ನಿಮಗೆ ಮುಂದಿನ ದಿನಗಳಲ್ಲಿ ನೀವು ಬಯಸಿದ ಒಂದು ಇಚ್ಛೆಗಳ ಪೂರೈಕೆಯಾಗಿ, ಈಡೇರಿಕೆಯಾಗಿ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಸ್ವಲ್ಪ ಸಮಯ ತಗೊಳುತ್ತೆ. ಯಾಕಂದರೆ ಸಮಯ ಅಂದರೆ ಕೆಲವೊಂದು ಸಾರಿ ಕೆಲವು ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ, ದೋಷಗಳನ್ನು ಕಳ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಕೇಳುತ್ತೆ. ಯಾಕಂದರೆ ಅಂಥದ್ದೇ ಒಂದು ಕರ್ಮವನ್ನು ಸೃಷ್ಟಿ ಮಾಡ್ಕೊಂಡು ಬಂದಿರ್ತೀವಿ ನಾವು ಸಂಚಿತ ಕರ್ಮದಲ್ಲಿ, ಅದು ಅದರ ಸಮಯವನ್ನು ಅಲ್ಲಿ ನಿಗದಿಪಡಿಸಿರುತ್ತೆ. ಹಾಗಾಗಿ ನಮ್ಮ ಸಮಯ ಒಂದು ಒಳ್ಳೆಯ ಸಮಯ ಶುರುವಾಗಲಿಕ್ಕೆ ಸ್ವಲ್ಪ ತಡ ಆಗ್ತಾ ಇದೆ. ಹಾಗೆ ಈಗ ನಿಮ್ಮ ಜೀವನದಲ್ಲಿ ಆಗ್ತಾ ಇರೋದು ಖಂಡಿತ ಬದಲಾವಣೆ ಅಂತೂ ಆಗುತ್ತೆ. ಇಲ್ಲಿ ಯಾವುದೇ ರೀತಿ ನಿಮ್ಗೆ ತೊಂದರೆ ಆಗೋದಿಲ್ಲ. ಅಂದರೆ ಮನಸ್ಸಲ್ಲೇ ಸ್ವಲ್ಪ ಶಾಂತಿ ಇರಬೇಕು, ತಾಳ್ಮೆ ಇರಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಯೋಜಿಸಬೇಕು. ಯಾವುದೇ ಕಾರಣಕ್ಕೂ ಆತ್ಮವಿಶ್ವಾಸವನ್ನು ಕಳ್ಕೊಬಾರ್ದು. ಆತ್ಮವಿಶ್ವಾಸವನ್ನು ನೀವು ಎಲ್ಲಿ ಕಳ್ಕೊಳ್ತೀರೋ ಅಲ್ಲಿ ಕುಗ್ಬಿಡ್ತೀರಾ. ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇರೋರಾಗಿರ್ಬೋದು, ಮನೆಯಲ್ಲೇ ಇರುವ ಮಹಿಳೆಯರಾಗಿರ್ಬೋದು, ಕೆಲವೊಂದು ಗೊಂದಲ ಇದೆ. ಅಂದರೆ ಒಂದು ಆಲಸ್ಯನೂ ನಿಮ್ಮಲ್ಲಿದೆ. ಹಾಗೆ ಮುಂದೆ ಮುಂದಿನ ಭವಿಷ್ಯವನ್ನು ತಗೊಂಡಾಗಿರ್ಬೋದು, ಜೀವನದಲ್ಲಿ ಏನಾಗುತ್ತೆ ಅನ್ನೋ ವಿಚಾರಗಳನ್ನು ತಗೊಂಡು ಈಗ ಒಂದು ಆಲಸ್ಯವನ್ನು ತೋರೋದಾಗಿರ್ಬೋದು, ಇಲ್ಲ ಒಂದು ಕೆಲಸ ಮಾಡೋದು, ಇಲ್ಲ ಅದನ್ನು ಅಲ್ಲಿಗೆ ನಿಲ್ಲಿಸೋದು, ಖಿನ್ನತೆಗೆ ಒಳಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಬಿಡೋದು, ಇಲ್ಲ ಮಲಗಿಬಿಡೋದು ಸುಮ್ಮನೆ ಬೆಳಗಿಂದ ಸಂಜೆವರೆಗೂ ಆಮೇಲೆ ಮಾಡಿದ್ರಾಯಿತು ಅಂತೇಳಿ ಕೆಲಸಗಳನ್ನು ಮುಂದೆ ತಳ್ಳೋದು, ಇದೆಲ್ಲ ಒಂದು ಖಿನ್ನತೆಯ ಭಾವ ಈ ಸಮಯದಲ್ಲಿ ನಿಮ್ಮನ್ನು ಕಾಡ್ತಾ ಇದೆ. ಇದು ತಪ್ಪು ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ಮನಸ್ಸೇ ಹಾಗೆ, ಅಂದರೆ ಎಲ್ಲದೂ ಸರಿಯಾಗಿಬಿಟ್ರೆ ನಾವು ಯಾವುದೇ ರೀತಿ ಚಿಂತೆ ಮಾಡೋದಿಲ್ಲ ಅಂತಲ್ಲ, ಆಗ ಇನ್ನೊಂದು ರೀತಿ ಚಿಂತೆ ಕಾಡುತ್ತೆ ನಿಮಗೆ. ಅದೇ ರೀತಿ ಈ ಸಮಯಕ್ಕೆ ಸರಿಯಾಗಿ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಗೊಂದಲ ಇರೋದ್ರಿಂದ ಇಷ್ಟೇ ಬಿಡು ನನ್ನ ಜೀವನ, ಎಷ್ಟಿದ್ರೂ ಇಷ್ಟೇ ತಾನೇ ಅಂತೇಳಿ ಒಪ್ಕೊಳ್ತಾ ಇದ್ದೀರಾ ನೀವು. ಒಪ್ಕೋಬಾರ್ದು ನೀವು ಜೀವನದಲ್ಲಿ. ಇಷ್ಟೇ ಅಲ್ಲ ನಿಮ್ಮ ಜೀವನ ಸೀಮಿತ ಅಂತ ಏನಿಲ್ಲ. ನೀವು ಮನೆಯ ಗೃಹಿಣಿಯಾಗಿರ್ಬೋದು, ಹೊರಗೋಗಿ ದುಡಿಯೋರೇ ಆಗಿರ್ಬೋದು, ನೀವು ನಿಮ್ಮ ಬಗ್ಗೆ ತುಂಬಾ ಒಂದು ಪಾಸಿಟಿವ್ ಎನರ್ಜಿಯನ್ನು ಹೊಂದಿರಬೇಕು, ಉತ್ಸಾಹವಾಗಿರ್ಬೇಕು. ನೀವು ಕೆಲಸ ಮಾಡಬೇಕು, ಮುಂದೆ ಹೋಗ್ತಾನೆ ಹೋಗಬೇಕು. ಜೀವನ ಬಂದಷ್ಟು ನೀವು ಅದನ್ನು ಮೊಗದಷ್ಟು ನೀವು ಅದರಲ್ಲಿ ನಿಮಗೊಂದು ಒಳ್ಳೇದು ಸಿಗ್ತದೆ. ಅಗಾಧವಾದ ಒಂದು ಆಳತೆಯಿಂದ ನೋಡಿದಾಗ ಖಂಡಿತ ಒಂದು ಬೆಳಕು ನಿಮಗೆ ಸಿಗತ್ತೆ. ಹಾಗಾಗಿ ಈ ಸಮಯದಲ್ಲಿರುವ ಆಲಸ್ಯವನ್ನಾಗಿರ್ಬೋದು, ಸೋಮಾರಿತನವನ್ನಾಗಿರ್ಬೋದು, ಇಷ್ಟೇ ಬಿಡು ನನ್ನ ಜೀವನ ಅನ್ನೋದಾಗಿರ್ಬೋದು, ಇಲ್ಲ ಬೇರೆಯವರ ಒಂದು ಕೆಲಸದ ಬಗ್ಗೆ ಅಪನಂಬಿಕೆ ಆಗಿರ್ಬೋದು, ಇಲ್ಲ ನಿಮ್ಮ ಬಗ್ಗೆ ಒಂದು ಆಲಸ್ಯ ಅಪನಂಬಿಕೆ ಆಗಿರ್ಬೋದು, ಕೆಲವು ಸರಿಯಾದ ನಿರ್ಧಾರನ ತಗೊಳ್ಳೋಕ್ಕಾಗದೇ ಇರೋ ವಿಚಾರಗಳನ್ನಾಗಿರ್ಬೋದು, ಈ ರೀತಿ ಆಲಸ್ಯದಿಂದ ನೀವು ಕುಗ್ಬೇಡ್ರಿ, ಹಾಗೆ ಮೂಲೆ ಗುಂಪಾಗಬೇಡ್ರಿ. ನಿಮ್ಮನ್ನು, ನಿಮ್ಮ ವಿಚಾರಗಳನ್ನು, ಮನಸ್ಸು ಇಚ್ಛೆಗಳನ್ನು ಮೂಲೆ ಗುಂಪಾಗಿಸಿದಂಗೆ ಆಗ್ಬಿಡತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ದೃಢ ವಿಶ್ವಾಸದಿಂದ ಮುಂದೆ ಸಾಗಬೇಕು, ಸೋಮಾರಿತನವನ್ನು ಹೊಂದಬಾರ್ದು. ಎಷ್ಟಾಗುತ್ತೋ ಅಷ್ಟು ನೀವು ತುಂಬಾ ಒಂದು ಉತ್ಸಾಹದಿಂದ ಕೆಲಸ ಮಾಡಬೇಕು. ಒಂದು ಭಕ್ತಿಯ ಹಾಡು ಕೇಳೋದಾಗಿರ್ಬೋದು, ಇಲ್ಲ ಮನೋರಂಜನೆಯಗೋಸ್ಕರ ಏನಾದರೂ ಒಂದು ನೋಡೋದಾಗಿರ್ಬೋದು, ಈ ರೀತಿಯಾಗಿ ನೀವು ನಿಮ್ಮನ್ನು ತುಂಬಾ ಒಂದು ಉತ್ಸಾಹದಿಂದ ಇಟ್ಕೊಳ್ಬೇಕು. ಹಾಗೆ ಹೊರಗಡೆ ಸ್ವಲ್ಪ ದೇವಸ್ಥಾನಗಳಿಗಾಗಿರ್ಬೋದು, ಇಲ್ಲ ಯಾರೋ ನಿಮ್ಮ ಆತ್ಮೀಯರ ಮನೆಗಾಗಿರ್ಬೋದು, ಒಂದೊಂದು ಸಾರಿ ಯಾವಾಗಾದರೂ ಅಪರೂಪಕ್ಕೆ ಭೇಟಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಕೆಲವೊಂದು ವಿಚಾರಗಳು, ಅಂದರೆ ನಿಮ್ಮನ್ನು ನೀವು ಅರ್ಥಕೊಳ್ಳೋಕ್ಕೆ ಕೆಲವೊಂದು ಸಾಕಷ್ಟು ವಿಚಾರಗಳು ಸಿಗುತ್ತೆ. ಬೇರೆಯವ್ರ ಬಗ್ಗೆ ಇಲ್ಲ ಬೇರೆಯವ್ರ ಮನೆಯಲ್ಲಿ ಏನಾಗ್ತಾಯಿದೆ ಅಂತ ನೋಡೋಕ್ಕೋಸ್ಕರ ಹೋಗೋದಲ್ಲ ಹೊರಗಡೆ ಹೋಗೋದಂದರೆ, ಅಂದರೆ ನಿಮ್ಮಲ್ಲಿ ನಿಮಗೆ ಅನೇಕ ರೀತಿಯ ಪರಿವರ್ತನೆಗಳು ಕಾಣ್ತವೆ. ಆ ಪರಿವರ್ತನೆಗಳು ಈ ಸಮಯದಲ್ಲಿ ನಿಮಗೆ ಬೇಕು. ಅದರಿಂದ ನಿಮಗೆ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಒಂದು ದಾರಿ ಕಾಣುತ್ತೆ. ಹಾಗೆ ನಿಮ್ಮನ್ನೇ ನೀವು ಸುಧಾರಿಸ್ಕೊಳ್ಳೋಕ್ಕೆ ಒಂದು ಅವಕಾಶನೂ ಸಿಗುತ್ತೆ. ಹಾಗೆ ನಿಮ್ಮಲ್ಲಿ ಅನೇಕ ರೀತಿಯ ಸುಧಾರಣೆಗಳನ್ನು ಕಂಡುಕೊಳ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಂತ ಬೇರೆಯವ್ರ ಮನೆಗೆ ಹೋಗಬೇಕು ಅಂತ ಅಲ್ಲ, ಒಂದು ಹೊರಗಡೆ ಒಂದು ಸಣ್ಣ ತಿರುಗಾಟ, ಓಡಾಟ, ವಾಕ್ ಆಗಿರ್ಬೋದು, ಇಲ್ಲ ಒಂದು ಯಾವುದೋ ರೀತಿಲಿ ಒಂದು ಸಣ್ಣ ಪುಟ್ಟ ಒಂದು ಸೇವೆಗಳನ್ನು ಮಾಡೋಕ್ಕಾಗಿರ್ಬೋದು. ಈ ರೀತಿ ಹೋದಾಗ ಏನಾಗುತ್ತೆ ಅಂದರೆ ಜೀವನ ಅನುಭವ ಮಾಡಿಸುತ್ತೆ ನಿಮಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಆಗ ನಿಮ್ಮ ಮನಸ್ಸಿನಲ್ಲಿರುವ ಒಂದು ಆಲಸ್ಯ ಆಗಿರ್ಬೋದು, ಸೋಮಾರಿತನ ಆಗಿರ್ಬೋದು ಸ್ವಲ್ಪ ಕೊಂಚ ಮಟ್ಟಿಗೆ ದೂರ ಆಗುತ್ತೆ. ಮುಂದೆ ಜೀವನದ ಬಗ್ಗೆ, ಭವಿಷ್ಯದ ಬಗ್ಗೆ ಒಂದು ಭರವಸೆ ಮೂಡುತ್ತೆ. ಒಂದಿಷ್ಟು ಜ್ಞಾನ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಒಂದಿಷ್ಟು ಬುದ್ಧಿವಂತಿಕೆಯನ್ನು ಕೂಡ ನಿಮ್ಮಲ್ಲಿ ನೀವು ಕಂಡುಕೊಳ್ತೀರಾ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮನ್ನು ನೀವು ಬಹಳ ಉತ್ಸಾಹದಿಂದ ಇಡಬೇಕು. ವಯಸ್ಸಾಗಿದೆ, ಇಲ್ಲ ವಯಸ್ಸು ಮುಗಿದೋಯ್ತು ಇಷ್ಟೇ ಅಂತ ಹೇಳಿ ಅಂದ್ಕೊಳ್ಳೋದಲ್ಲ. ವಯಸ್ಸು ಅಂದರೆ ವಯಸ್ಸಿಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ನಂಬರ್ ಮೇಲೆ ನಿಮ್ಮ ಜೀವನವನ್ನು, ನಿಮ್ಮ ವ್ಯಕ್ತಿತ್ವವನ್ನು ಅಳೆಯಲಿಕ್ಕೆ ಹೋಗಬೇಡಿ. ಅಂದರೆ ಕೊನೆಯ ಕ್ಷಣದವರೆಗೂ ನಮ್ಮ ಪಯಣ ಬಹಳನೇ ಒಂದು ಸುಖದಾಯಕವಾಗಿರಬೇಕು ಅಂದಾಗ ಏನಾಗುತ್ತೆ ಅಂದರೆ ನಮ್ಮ ಜೀವನವನ್ನು ನಾವು ಅಷ್ಟೇ ನಮ್ಮ ವ್ಯಕ್ತಿತ್ವವನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಅದನ್ನು ಆ್ಯಕ್ಟಿವ್ ಆಗಿಡಬೇಕು. ಆಗ ಆಗ ನಿಮ್ಮ ಜೀವನ ನಿಮಗೆ ಬೇಸರ ಅಂತ ಹೇಳಿ ಅನಿಸೋದಿಲ್ಲ. ಪ್ರತಿಯೊಂದು ತಿರುವು, ಪ್ರತಿಯೊಂದು ದಿನದ ಬೆಳಕು ಕೂಡ ನಿಮ್ಮ ಜೀವನದಲ್ಲಿ ಒಂದು ಹೊಸ ಭರವಸೆಯೊಂದಿಗೆ ನೀವು ಮುಂದೆ ಸಾಗಲಿಕ್ಕೆ ಒಂದು ಉತ್ಸಾಹವನ್ನು ಮೂಡಿಸುತ್ತೆ. ಹಾಗೆ ಪ್ರತಿದಿನದ ಬೆಳಕು ಕೂಡ ನಿಮಗೊಂದು ಹೊಸ ಹುಟ್ಟೆ ಆಗಿರುತ್ತೆ. ಇಲ್ಲಿ ಪರಿವರ್ತನೆಗಾಗಿರ್ಬೋದು, ಅಂದರೆ ಸಾಯುವ ಕೊನೆ ಕ್ಷಣದವರೆಗೂ ಇಲ್ಲಿ ಒಂದು ಪರಿವರ್ತನೆಗೆ ಒಂದು ಅವಕಾಶವನ್ನು ಭಗವಂತ ಕೊಟ್ಟಿರ್ತಾನೆ. ಹಾಗಾಗಿ ಈ ಸಮಯದಲ್ಲಿ ಒಂದು ಒಳ್ಳೆಯ ಉದ್ದೇಶದ ಕರ್ಮದೊಂದಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಪಡ್ತಾ ನೀವು ಮುಂದೆ ಹೋದಾಗ ಜೀವನ ಅನ್ನೋದು ನಿಮಗೆ ಭರವಸೆ ಕಳ್ಕೊಳ್ಳೋಕೆ ಬಿಡೋದಿಲ್ಲ. ಅದು ಒಂದು ಉತ್ಸಾಹದಿಂದ ನಿಮ್ಮನ್ನು ಸಂರಕ್ಷಣೆ ಮಾಡುತ್ತೆ. ಅಂದರೆ ನೀವು ಜೀವನದಲ್ಲಿ ಆರೋಗ್ಯದಿಂದ, ಒಂದು ಆತ್ಮವಿಶ್ವಾಸದಿಂದ ಬರುವ ಪರಿಸ್ಥಿತಿಗಳನ್ನು, ಸಂದಿಗ್ಧತೆಗಳನ್ನಾಗಿರ್ಬೋದು, ಜನರನ್ನಾಗಿರ್ಬೋದು, ಸುಖ, ಸಂತೋಷ, ದುಃಖ, ನಿರಾಸೆ ಎಲ್ಲವನ್ನ ಧೈರ್ಯವಾಗಿ ಎದುರಿಸಿ ನೀವು ಮುಂದೆ ಪರಿಪೂರ್ಣವಾದ ಒಂದು ಬ್ಯಾಲೆನ್ಸ್ದೊಂದಿಗೆ ಜೀವನವನ್ನು ಸಾಗಿಸ್ತೀರಾ. ಅಷ್ಟೊಂದು ಸದೃಢತೆ, ಸಕ್ಷಮತೆ ನಿಮಗೆ ಈ ಸಮಯದಲ್ಲಿ ಬರ್ತಾ ಇದೆ. ಖಂಡಿತ ಇದೆಲ್ಲದಕ್ಕೂ ಒಂದು ಪರಿವರ್ತನೆ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ನಿಮ್ಮಲ್ಲಿ ಒಂದು ಬದಲಾವಣೆ ಆಗಿರೋದು, ಅಂದರೆ ಒಂದು ಕರ್ಮದ ಉದ್ದೇಶವನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಈ ಸಮಯದಲ್ಲಿ ಕರ್ಮ ನಿಮಗೆ ಯಾವ ರೀತಿ ಎಲ್ಲ ಸಿಗ್ಬೋದು ಅಂಥೇಳಿ ನೀವೇ ಮನಸ್ಸಲ್ಲಿ ಒಂದು ಆಲೋಚನೆಯನ್ನು ಹಾಕ್ಕೊಂಡಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ತಂದ್ಕೊಳ್ತಾ ಇದ್ದೀರಾ. ಒಂದು ಹೆಜ್ಜೆ ಇಡಬೇಕಾದ್ರೆ ಸಾವಿರ ಸರಿ ಯೋಚನೆ ಮಾಡ್ತಾ ಇದ್ದೀರಾ. ಈಗ ನಾನು ಏನು ಮಾತಾಡ್ತಾ ಇದ್ದೀನಿ, ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಈ ತಿರುವು ನನ್ನನ್ನು ಎಲ್ಲಿಗೆ ತೊಗೊಂಡೋಗುತ್ತೆ, ನಾನು ಮಾತಾಡೋದು ನನ್ನನ್ನು ಎಲ್ಲಿಗೆ ತೊಗೊಂಡೋಗಿ ನಿಲ್ಲಿಸುತ್ತೆ, ಎಲ್ಲದರ ಬಗ್ಗೆ ಆಲೋಚನೆ ಮಾಡಿ ನೀವೀಗ ಸ್ವಲ್ಪ ಮೌನದಿಂದ ಆಲೋಚನೆ ಮಾಡಿ ಬುದ್ಧಿವಂತಿಕೆಯಿಂದ ಮಾತಾಡ್ತಾ ಇದ್ದೀರಲ್ಲ, ಅಂದರೆ ನಾಲಿಗೆ ಮೇಲೆ ನೀವು ಹಿಡಿತವನ್ನು ಇಟ್ಟಿದ್ದೀರಾ, ನಿಮ್ಮ ಹೆಜ್ಜೆಗಳ ಮೇಲೆ ಹಿಡಿತವನ್ನು ಇಟ್ಟಿರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಸುರಕ್ಷಿತವಾಗಿದ್ದೀರಾ. ಅಂದರೆ ಇದಕ್ಕೆಲ್ಲ ಕಾರಣ ಗುರುವಿನ ಮಾರ್ಗದರ್ಶನ. ಈ ಸಮಯದಲ್ಲಿ ದೈವಶಕ್ತಿಗಳ ಆಶೀರ್ವಾದ ನಿಮ್ಮ ಜೊತೆಗಿರೋದ್ರಿಂದ ಅವರು ನಿಮ್ಮನ್ನು ಸಂಭಾಳಿಸ್ತಾ ಇದ್ದಾರೆ. ಹಾಗಾಗಿ ದಿನನಿತ್ಯ ನೀವು ಮಾಡ್ತಾ ಇರುವ ಪೂಜೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ದೇವರ ಹಾಡುಗಳನ್ನು ಕೇಳ್ತಾ ಇದ್ದೀರಾ, ಸಂತೋಷವಾಗಿದ್ದೀರಾ, ಇನ್ನೊಬ್ಬರ ಸಂತೋಷವನ್ನು ಕಂಡು ಖುಷಿ ಪಡ್ತಾ ಇದ್ದೀರಾ, ಪ್ರಕೃತಿಯನ್ನಾಗಿರ್ಬೋದು, ಪ್ರಾಣಿ ಪಕ್ಷಿಗಳನ್ನಾಗಿರ್ಬೋದು ನೋಡಿ ಖುಷಿ ಪಡ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸು ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಹೊಂದಿ ಖುಷಿ ಪಡ್ತಾ ಇದೆ. ಅಂದರೆ ನೀವು ಮಾಡ್ತಾ ಇರೋ ಒಂದು ಕೆಲಸದಿಂದ ನಿಮ್ಮಲ್ಲಿ ಒಂದು ಪ್ರೌಡ್ ಫೀಲ್ ಆಗ್ತಾ ಇದೆ, ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತೇಳಿ ನಿಮಗೆ ಖುಷಿ ಆಗ್ತಾ ಇದೆ. ಅಂದರೆ ನಿಮ್ಮ ದೇಹ ನಿಮ್ಮ ಮನಸ್ಸಿಗೆ ಒಂದು ಸಕಾರಾತ್ಮಕ ಊರ್ಜೆಗಳಿಗೆ ಪ್ರತಿಸ್ಪಂದಿಸ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿ ಒಂದು ಶಕ್ತಿಯುತವಾದ ಊರ್ಜೆಗಳನ್ನು ನೀವು ಹೀರ್ಕೊಳ್ತಾ ಇದ್ದೀರಾ. ಇದರಿಂದ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ತಾ ಇದ್ದೀರಾ, ಕೆಟ್ಟದನ್ನು ನಿಮ್ಮಿಂದ ನೀವೇ ದೂರ ಮಾಡ್ಕೊಳ್ತಿದ್ದೀರಾ. ಅಂದರೆ ವೈದ್ಯೋ ನಾರಾಯಣೋ ಹರಿ ಅನ್ನೋ ಹಾಗೆ ನಿಮ್ಮಲ್ಲೇ ಆ ನಾರಾಯಣನ ವಾಸ ಇದೆ. ಒಳ್ಳೇದಾಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ. ಹಾಗೆ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ ಅಂದರೆ ಇವೆಲ್ಲವೂ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾವೆ, ಗುಣಪಡಿಸ್ತಾ ಇದ್ದಾವೆ. ಅಂದರೆ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಹೊರಗೆ ಹಾಕ್ತಾ ಇದ್ದಾವೆ. ನಿಮ್ಮನ್ನು ಆರೋಗ್ಯವಾಗಿಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ನೀವೇ ಮಾಡ್ಕೊಳ್ತಾ ಇದ್ದೀರಾ. ಪರಿಪೂರ್ಣವಾಗಿ ನೀವೊಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿದ ತಕ್ಷಣವೇ ನಿಮ್ಮಲ್ಲಿ ಒಂದು ಹೀಲಿಂಗ್ ಒಂದು ಪ್ರೊಸೀಜರ್ ಶುರುವಾಗಿದೆ. ಅಂದರೆ ನಿಮ್ಮನ್ನು ನೀವು ಗುಣಪಡಿಸ್ಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಪರಿವರ್ತನೆಯಾಗಿದೆ. ಹಾಗಾಗಿ ಯಾರೋ ನಿಮ್ಮ ಬಗ್ಗೆ ಆಡ್ಕೊಳ್ತಾ ಇದ್ದಾರೆ, ಅದು ನಿಮ್ಮವರೇ ಆಗಿರ್ಬೋದು, ಬೇರೆಯವರೇ ಆಗಿರ್ಬೋದು, ಅವ್ರ ಬಗ್ಗೆ ಚಿಂತೆ ಮಾಡಬೇಡಿ. ಅಂದರೆ ಮಾಡೋ ಅವ್ರ ಹತ್ರ ಜಗಳ ಮಾಡೋದಾಗಿರ್ಬೋದು, ಇಲ್ಲ ಅವ್ರಿಗೆ ಇನ್ನೊಂದು ರೀತಿಲಿ ನೀವು ಬೈಯೋದಾಗಿರ್ಬೋದು, ಇಲ್ಲ ಅಂದರೆ ಅವ್ರ ಬಗ್ಗೆ ಕೆಟ್ಟದಾಗಿ ಆಲೋಚನೆ ಮಾಡೋದಾಗಿರ್ಬೋದು, ಆ ಹೀಗೆಲ್ಲ ಅಂದ್ರ ಹಾಗೆಲ್ಲ ಅಂದ್ರ ಅಂತ ಹೇಳಿ ನೀವು ಇನ್ನೂ ಕೋಪಕ್ಕೊಳಗಾಗೋದು, ಉದ್ವೇಗಕ್ಕೊಳಗಾಗೋದು, ಅವರಿಗೇನೋ ಅನ್ನೋದು, ಈ ರೀತಿ ಕರ್ಮವನ್ನು ಮತ್ತೊಮ್ಮೆ ಸೃಷ್ಟಿ ಮಾಡ್ಕೊಳ್ಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಅವರಂತೂ ನಿಮಗೆ ಅಂದು ಆಡಿ ಕರ್ಮವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಮತ್ತೆ ನೀವು ಅವರಿಗೇನಾದರೂ ಅನ್ನೋ ಮೂಲಕ ಮತ್ತೆ ನಿಮ್ಮ ಕರ್ಮವನ್ನು ವೃದ್ಧಿ ಮಾಡಿಕೊಂಡ್ರೆ ಅಲ್ಲಿ ಎರಡೂ ಕೂಡ ಬ್ಯಾಲೆನ್ಸ್ ಆಗಿಬಿಡುತ್ತೆ. ಮತ್ತೆ ನೀವು ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ, ಅವರಿಗೂ ನಿಮಗೂ ಏನು ವ್ಯತ್ಯಾಸ ಇರೋದಿಲ್ಲ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಅಂಥವರನ್ನು ಅಂಥ ವಿಚಾರಗಳನ್ನು ಬದಿಗೆ ಒತ್ತಾರೆ ನೀವು ಮುಂದೆ ಹೋಗಬೇಕು. ಜೀವನದಲ್ಲಿ ಹರಿಯುವ ನೀರಿನ ಜೊತೆ ಕಸ ಕಡ್ಡಿಗಳು ಎಲ್ಲವೂ ಬರ್ತಾವಲ್ವ, ಆದರೂ ಅವೆಲ್ಲವನ್ನು ತಗೊಂಡೇ ಅದು ಹರಿಯುತ್ತೆ. ಅದೇ ರೀತಿ ನೀವು ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಕುಟುಂಬ ಅಂದಮೇಲೆ, ಒಂದು ಸಂಬಂಧಿಕರ ಜೊತೆ ಇದ್ದೀವಿ ಅಂದಾಗ, ಒಂದು ವಾತಾವರಣದಲ್ಲಿ ಇದ್ದೀವಿ ಅಂದಾಗ ಎಲ್ಲ ರೀತಿಲೂ ಇರ್ತವಲ್ಲ, ಒಳ್ಳೆಯದು ಸಿಗುತ್ತೆ, ಕೆಟ್ಟದ್ದು ಸಿಗುತ್ತೆ. ಹಾಗಾಗಿ ನೀವೆಲ್ಲವನ್ನ ನಿಮ್ಮ ಜೊತೆಗೆ ತಗೊಂಡೇ ಸಾಗಬೇಕು, ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸಬೇಕು. ಕೆಲವು ನಿರ್ಧಾರಗಳನ್ನು ತಗೊಳ್ಳೋದಾಗಿರ್ಬೋದು, ಕೆಲವು ವಿಚಾರಗಳಲ್ಲಿ ಯಾರನ್ನು ಹಿಂದೆ ಇಡಬೇಕು, ಯಾರ ಮಾತನ್ನು ಕೇಳಬೇಕು, ಯಾವ ರೀತಿ ನಿರ್ಧಾರ ತಗೊಳ್ಬೇಕು ಅನ್ನೋ ರೀತಿಲಿ ಒಂದು ಬ್ಯಾಲೆನ್ಸ್, ಅಂದರೆ ಒಂದು ನಿರ್ದಿಷ್ಟವಾದ ಮನಸ್ಸಿನೊಂದಿಗೆ ಮೌನವಾಗಿ ನೀವು ವ್ಯವಹರಿಸಿದಾಗ ಖಂಡಿತವಾಗಿ ಎಲ್ಲದನ್ನು ನೀವು ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಶಕ್ತಿ ಸಮರ್ಥತೆ ನಿಮಗಿದೆ. ಹಾಗಾಗಿ ನೀವು ಯಾರೋ ಏನೋ ಹೇಳ್ತಾರೆ ಅಂತೇಳಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಉದ್ದೇಶ ಏನಿದೆ, ನಿಮ್ಮ ಗುರಿ ಏನಿದೆ, ನಿಮ್ಮ ಜೀವನದಲ್ಲಿ ನೀವು ಏನು ಪಡ್ಕೊಳ್ಬೇಕು ಅಂತ ಬಯಸ್ತಿದ್ದೀರಾ ಅದ್ರ ಕಡೆ ಲಕ್ಷ್ಯವಿಟ್ಟು ನೀವು ಮುಂದೆ ಸಾಗಿ. ನಿಮ್ಮ ಜೊತೆಗಿರುವವರು ಯಾರೋ ಏನೋ ಮಾತಾಡ್ತಾ ಇದ್ದಾರೆ, ಅಡ್ಡದಾರಿಗಳಿತಾ ಇದ್ದಾರೆ, ಇಲ್ಲ ಏನೋ ಅಂತ ಇದ್ದಾರೆ ಅಂದರೆ ಅವರನ್ನು ನಿರ್ಲಕ್ಷಿಸೋದಕ್ಕಿಂತ, ಅಂದರೆ ಅವ್ರಿಗೆ ಗೊತ್ತಾಗೋ ಹಾಗೆ ನಿರ್ಲಕ್ಷ್ಯ ಮಾಡೋದಕ್ಕಿಂತ ನಿಮಗೆ ಅವ್ರಿಗೆ ಗೊತ್ತಾಗದೇ ಇರೋ ರೀತಿಲಿ ಅವರನ್ನು ನಿರ್ಲಕ್ಷ್ಯ ಮಾಡಿ ದೂರ ಇಡ್ರಿ. ಯಾಕಂದರೆ ಇಲ್ಲಾಂದರೆ ಏನಾಗುತ್ತೆ ಅಂದರೆ ಅವ್ರಿಗೆ ಗೊತ್ತಾಗೋ ರೀತಿಲಿ ನೀವು ಅವ್ರಿಗೆ ಹರ್ಟ್ ಮಾಡಿ ಇಲ್ಲ ಕೋಪ ಮಾಡಿ ಏನೋ ಅನ್ನೋದ್ರ ಮೂಲಕ ಅವರನ್ನು ಹಿಂದೆ ಇಟ್ಟಾಗ ಅವರು ಇನ್ನೂ ಒಂದು ರೀತಿಲಿ ನಿಮ್ಮ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರ್ತಾರೆ. ಆವಾಗ ಏನಾಗುತ್ತೆ ಅಂದರೆ ಒಂದೊಂದು ಸರಿ ನೀವು ಯಾವುದೋ ಒಂದು ವಿಚಾರದಲ್ಲಿ ಮಗ್ನರಾದಾಗ ಅವರ ನಕಾರಾತ್ಮಕತೆಗೂ ಕೂಡ ಒಳಗಾಗ್ಬಿಡ್ತೀರಾ ಒಳಗಾಗ್ಬಿಡ್ತೀರಾ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಬುದ್ಧಿವಂತಿಕೆಯಿಂದ ಕೆಲವರನ್ನು ಇಗ್ನೋರ್ ಮಾಡಿ, ಕೆಲವರ ವಿಚಾರಗಳನ್ನು ಇಗ್ನೋರ್ ಮಾಡಿ ಮುಂದೆ ಸಾಗಿ. ನಿಮ್ಮ ಜೀವನದ ಕಡೆ ಇಗ್ನೋರ್ ಮಾಡಿ ನೀವು ಮುಂದೆ ಹೋಗಬೇಕು. ಆಗ ನಿಮ್ಮ ಜೀವನ ತುಂಬ ಹೃದಯದಿಂದ ಸ್ವಾಗತ ಮಾಡುತ್ತೆ. ಹಾಗೆ ನಿಮಗೆ ಏನು ಬೇಕೋ ಅದೆಲ್ಲ ಸಮೃದ್ಧಿಯನ್ನು ನಿಮ್ಮ ಕಡೆ ತಂದುಕೊಡುತ್ತೆ, ಆಕರ್ಷಣೆ ಮಾಡುತ್ತೆ. ಅಂದರೆ ನಿಮ್ಮಲ್ಲಿ ಅಂಥ ವ್ಯಕ್ತಿತ್ವ ಇದೆ.
ಅಂದರೆ ನಿಮ್ಮ ವ್ಯಕ್ತಿತ್ವವೇ ಆಗಿದೆ, ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡ್ತೀವಿ. ಅಂದರೆ ಕೆಟ್ಟದನ್ನು ಯಾರೋ ಅಂದರು ಅಂದಾಗ ಅವರಿಗೆ ಹಿಂತಿರುಗಿ ಏನೋ ಉತ್ತರ ಕೊಡ್ತೀವಿ ಅಂದಾಗ ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಳೋ ಶಕ್ತಿ ಕೂಡ ನಿಮ್ಮಲ್ಲಿದೆ ಅಲ್ವಾ? ಹಾಗಾಗಿ ಕೆಟ್ಟದನ್ನು ಯಾರೋ ಅಂದರು ಅಂದರೆ ಅದನ್ನು ಕೆಟ್ಟ ರೂಪದಲ್ಲೇ ಕೊಡಬೇಕು ಅಂತ ಇಲ್ಲ, ಅದನ್ನೊಂದು ಬುದ್ಧಿವಂತಿಕೆಯ ಆಧಾರದ ಮೇಲೆ ನೂರು ಮಾತಿಗೆ ಒಂದು ಮಾತಿನ ಉತ್ತರವೆಂಬಂತೆ ಅವರಿಗೆ ಅರ್ಥ ಆಗೋ ಹಾಗೆ ಒಂದು ಮಾತನ್ನು ಹೇಳಿ ನೀವು ಮುಂದೆ ಸಾಗಿ ಆ ವಿಚಾರವನ್ನು ಬಿಟ್ಬಿಡಬೇಕು. ಅವರ ನೆಗೆಟಿವಿಟಿ ಆಗಿರ್ಬೋದು, ಅವರನ್ನಾಗಿರ್ಬೋದು, ಅವರ ವಿಚಾರಗಳನ್ನಾಗಿರ್ಬೋದು, ನಿಮ್ಮ ತಲೆಯಲ್ಲಾಗಿರ್ಬೋದು, ನಿಮ್ಮ ಮನಸ್ಸಲ್ಲಾಗಿರ್ಬೋದು, ಹೃದಯದಲ್ಲಾಗಿರ್ಬೋದು ಕೊಂಚವೂ ಸ್ಥಾನ ಕೊಟ್ಟು ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಯಾಕಂದರೆ ಅದು ನಿಮ್ಮ ಮುಂದಿನ ದಾರಿಗಳಲ್ಲಿ, ಮುಂದಿನ ಕೆಲಸಗಳಲ್ಲಿ, ಮುಂದಿನ ಭವಿಷ್ಯಕ್ಕೆ, ಮುಂದಿನ ಜೀವನಕ್ಕೆ, ಮುಂದಿನ ಒಂದು ಸಂತೋಷಕ್ಕಾಗಿರ್ಬೋದು, ಎಲ್ಲದರಲ್ಲೂ ಅಡೆತಡೆಯನ್ನು ಉಂಟು ಮಾಡ್ತಾ ಇರುತ್ತೆ. ಹಾಗಾಗಿ ಆ ವಿಚಾರಗಳನ್ನು ಅಲ್ಲೇ ಬಿಟ್ಬಿಡ್ಬೇಕು. ನೀವು ಆರಾಮಾಗಿ ನೆಮ್ಮದಿಯಾಗಿ ನೀವು ನಿದ್ರೆಗೆ ಜಾರಬೇಕು. ನಾಳೆ ಏನು ಮಾಡಬೇಕು, ನಾಳೆ ಯಾವ ರೀತಿ ಒಂದು ಯೋಜನೆ ಹಾಕ್ಕೊಂಡಿದ್ದೀರಾ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದೇ ರೀತಿ ನೀವು ಸಾಕ್ತಾ ಹೋಗಬೇಕು. ಇವತ್ತೇನು ನಡೀತಲ್ಲ ಕೆಟ್ಟದು ಅದನ್ನು ಅಲ್ಲೇ ಬಿಟ್ಬಿಡ್ಬೇಕು. ಅದನ್ನು ಆ ಹಾಳೆ ಅಧ್ಯಾಯವನ್ನು ಹರಿದು ತೆಗಿಬೇಕು. ಒಳ್ಳೆಯದು ಏನು ಮಾಡ್ಕೊಂಡಿದ್ದೀರಾ ಆ ಅಧ್ಯಾಯದೊಂದಿಗೆ ನಾಳಿನ ದಿನವನ್ನು ಶುರು ಮಾಡಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಆಗ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಬ್ಯಾಲೆನ್ಸ್ ಮಾಡಿ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅಂದರೆ ನೀವು ಒಳ್ಳೆಯವರೇ ಆಗಿದ್ದೀರಾ, ಆದರೆ ಈ ಸಮಯದಲ್ಲಿ ಒಂದು ಕೆಟ್ಟವರ ಎನರ್ಜಿ ಆಗಿರ್ಬೋದು, ನಿಮ್ಮ ಸುತ್ತಮುತ್ತ ಸಂಬಂಧಿಕರ, ನಿಮ್ಮ ಆಪ್ತರ, ಅಂದರೆ ನಿಮ್ಮ ಕುಟುಂಬದಲ್ಲಿರೋರ ವಿಚಾರಗಳನ್ನು ನೀವು ವಿಚಾರಗಳಿಂದ ನೀವು ತುಂಬಾ ತಲೆ ಕೆಡಿಸ್ಕೊಂಡು ಒಂದೊಂದು ಸರಿ ಏನಾಗುತ್ತೆ, ನಿಮ್ಮ ಕೆಲಸದಲ್ಲಿ ಅವು ಅಡ್ಡಿ ಆತಂಕಗಳನ್ನು ತೋರಿಸೋದ್ರ ಜೊತೆಗೆ ನಿಮ್ಮಲ್ಲೂ ನೀವು ಖಿನ್ನತೆಯನ್ನು ಮೂಡಿಸ್ಕೊಂಡು ನಿಮ್ಮನ್ನೇ ನೀವು ಹೀಯಾಳಿಸ್ಕೊಳ್ಳುವಂಥ ವಿಚಾರವನ್ನು ಕೂಡ ಮಾಡ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಹಾಗಾಗಿ ಇದರಿಂದ ಹೊರಗೆ ಬರಬೇಕು ಅಂದರೆ ಸ್ವಲ್ಪ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ, ಮೌನವಾಗಿರಿ, ಹಾಗೆ ಧೈರ್ಯವಾಗಿ ಎಲ್ಲ ಸಂದರ್ಭಗಳನ್ನು, ಸ್ಥಿತಿಗತಿಗಳನ್ನು, ಜನರನ್ನು ಎದುರಿಸುವಂಥ ಒಂದು ಧೈರ್ಯವನ್ನು ಹೊಂದಿದಾಗ ಖಂಡಿತವಾಗಿಯೂ ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಒಂದು ಸಪೋರ್ಟ್ ಸಿಗುತ್ತೆ. ಒಂದು ಪ್ರಕೃತಿಯಿಂದ ಆಗಿರ್ಬೋದು, ಪಂಚಭೂತಗಳಿಂದ ಆಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಿಂದ ಆಗಿರ್ಬೋದು, ಗುರುವಿನಿಂದ ಆಗಿರ್ಬೋದು, ಹಂತ ಹಂತವಾಗಿ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಆಶೀರ್ವಾದ ಆಗಿರ್ಬೋದು, ಒಂದು ಮಾರ್ಗದರ್ಶನ ಆಗಿರ್ಬೋದು, ರಕ್ಷಣೆ ಆಗಿರ್ಬೋದು ಸಿಗುತ್ತೆ. ಯಾಕಂದರೆ ನೀವು ಒಂದು ಪ್ರಕೃತಿಯಲ್ಲಿ ತಲೆಬಾಗಿ ಒಂದು ರಕ್ಷಣೆಯನ್ನು ಕೋರ್ತಾ ಇದ್ದೀರಾ ಅಂದರೆ ಈ ಪ್ರಕೃತಿಯಲ್ಲೇ ನಾವು ಬದುಕ್ತಾ ಇರೋದು, ಈ ಪಂಚಭೂತಗಳ ಜೊತೆಯೇ ನಾವು ವ್ಯವಹರಿಸ್ತಾ ಇರೋದು. ನಮ್ಮ ದೇಹದೊಳಗೂ ಪಂಚಭೂತಗಳಿದ್ದಾವೆ, ಹೊರಗೂ ಪಂಚಭೂತಗಳೊಂದಿಗೆ ನಾವು ಜೀವನ ನಡೆಸ್ತಾ ಇದ್ದೀವಿ ಅಂದರೆ ಅವೆಲ್ಲವೂ ನಮಗೆ ಸ್ಪಂದಿಸ್ತವೆ. ಖಂಡಿತ ಅವೆಲ್ಲದಕ್ಕೂ ಅದರದ್ದೇ ಆದ ಒಂದು ಸಕಾರಾತ್ಮಕ ಶಕ್ತಿಯುತವಾದ ಊರ್ಜೆಗಳಿದೆ. ಎಲ್ಲವೂ ಇಲ್ಲಿ ಒಂದು ಊರ್ಜೆಗಳ ಮೇಲೆ ನಡೀತಾ ಇರೋದು. ಅಂದರೆ ಎಲ್ಲ ಒಂದು ಪ್ರಕೃತಿ ಅನ್ನೋದು ಒಂದು ಊರ್ಜೆ, ನಿಮ್ಮ ಮನಸ್ಸು ಅನ್ನೋದು ಒಂದು ಊರ್ಜೆ, ಅದರಲ್ಲಿರುವ ಆಲೋಚನೆಗಳು ಒಂದು ಊರ್ಜೆಯನ್ನು ಬಿಡುಗಡೆ ಮಾಡ್ತವೆ. ಹಾಗೆ ಪಂಚಭೂತಗಳಾಗಿರ್ಬೋದು, ದೈವ ಶಕ್ತಿಗಳಾಗಿರ್ಬೋದು, ಎಲ್ಲವೂ ಒಂದು ಊರ್ಜೆಯ ಮೂಲಕ. ಹಾಗಾಗಿ ಇಲ್ಲಿ ನೀವು ಎಂಥ ಊರ್ಜೆಗಳನ್ನು ಆಕರ್ಷಣೆ ಮಾಡ್ಕೊಳ್ತೀರಿ ಅನ್ನೋದರ ಮೇಲೆ ನಿಮ್ಮ ಮುಂದಿನ ಜೀವನ, ನಿಮ್ಮ ಮನಸ್ಥಿತಿ ದುಃಖದಲ್ಲಿ ಹೋಗುತ್ತೋ ಇಲ್ಲ ಸಂತೋಷದಲ್ಲಿ ತಗೊಂಡು ಹೋಗ್ತೀರೋ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಸ್ವಲ್ಪ ಬುದ್ಧಿವಂತರು ಅಂತ ಅಂದ್ಕೊಂಡಿದ್ದೀರಾ ನೀವು, ಖಂಡಿತವಾಗಿಯೂ ನೀವು ಇದನ್ನು ಬ್ಯಾಲೆನ್ಸ್ ಮಾಡೇ ಮಾಡ್ತೀರಾ. ಮುಂದಿನ ದಿನಗಳಲ್ಲಿ ನೀವು ಅನೇಕ ರೀತಿಯ ಸಂದಿಗ್ಧತೆಗಳಿಂದ ಹೊರಗೆ ಬರ್ತೀರಾ. ಈಗಾಗಲೇ ನೀವು ತುಂಬಾ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀರಾ, ನಿಮ್ಮನ್ನು ನೀವು ತುಂಬಾ ಹೀಲ್ ಮಾಡ್ಕೊಳ್ತಾ ಇದ್ದೀರಾ ಒಂದು ಒಳ್ಳೆಯ ವಿಚಾರಗಳಿಂದ. ಅದಕ್ಕೆ ಇಲ್ಲಿ ಗುರುವಿನ ಒಂದು ನೇರವಾದ ಸಂಪರ್ಕ, ಒಂದು ಬ್ಲೆಸ್ಸಿಂಗ್, ಒಂದು ಮಾರ್ಗದರ್ಶನ ಸಿಕ್ಕ ಮೇಲೆಯೇ ನಿಮ್ಮ ಜೀವನದಲ್ಲಿ ನೀವು ಅನೇಕ ರೀತಿಯ ಪರಿವರ್ತನೆಗಳನ್ನು ತಂದ್ಕೊಂಡಿದ್ದೀರಾ. ಅಂದರೆ ಒಂದು ಸೋಲ್ ಎನರ್ಜಿ, ಒಂದು ಸೋಲ್ ಜರ್ನಿಯೊಂದಿಗೆ ಶುರುವಾಗಿದೆ ಖಂಡಿತ.
ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳೊಂದಿಗೆ, ಶಕ್ತಿಗಳೊಂದಿಗೆ ನೀವು ಈಗ ನಿಮ್ಮ ಪಯಣವನ್ನು ಶುರು ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನ ವಿಶೇಷವಾದದರ ಕಡೆಯೇ ಸಾಗ್ತಾ ಇದೆ. ನೀವು ಏನು ಬಯಸಿದರೋ ಅದೆಲ್ಲವನ್ನು ಕಂಡುಕೊಳ್ಳುವ, ಪಡೆದುಕೊಳ್ಳುವ ಸಮರ್ಥತೆ ನಿಮ್ಮಲ್ಲೇ ಇದೆ. ನೀವು ಅದಕ್ಕೋಸ್ಕರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು, ವಿಶ್ವಾಸ ಇಡಬೇಕು, ಆತ್ಮವಿಶ್ವಾಸದಿಂದ ನೀವು ಮುಂದೆ ಸಾಗಲೇಬೇಕು. ಯಾವುದೋ ಒಂದು ವಿಚಾರದಲ್ಲಿ ಅಡೆತಡೆ ಉಂಟಾಗ್ತಾಯಿದೆ, ಯಾರೋ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾಯಿದ್ದಾರೆ, ಅವೆಲ್ಲವನ್ನು ನೀವು ಇಗ್ನೋರ್ ಮಾಡ್ತಾ ಹೋಗಬೇಕು. ಅಂದರೆ ಅದು ಯಾವುದೋ ಒಂದು ಸಂಚಿತ ಕರ್ಮ ಇರ್ಬೋದು, ಇಲ್ಲ ಹಿಂದಿನ ಜನ್ಮದ ನಂದು ಪ್ರಾರಬ್ಧ ಕರ್ಮ ಇರ್ಬೋದು, ಈ ರೀತಿಯಾಗಿ ಕಾಡ್ತಾ ಇದೆ ಅಂತ ಹೇಳಿ ಅದನ್ನು ಇಗ್ನೋರ್ ಮಾಡಿ ಅದನ್ನು ಬದಲಾಯಿಸಿಕೊಳ್ಳುವಂಥ, ಅಂದರೆ ಅದನ್ನು ಕಳೆದುಕೊಳ್ಳುವಂಥ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋದಷ್ಟು ಅವೆಲ್ಲವೂ ತನ್ನಿಂದ ತಾನೇ ಇಗ್ನೋರ್ ಆಗ್ತಾ ಹೋಗ್ತವೆ. ನಿಮ್ಮ ಒಂದು ಸ್ವಪ್ರಯತ್ನದಿಂದನೂ ನೀವು ಅವನ್ನ ಇಗ್ನೋರ್ ಮಾಡ್ತಾ ಇದ್ದೀರಾ. ಹಾಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಕೂಡ, ಸೇವೆಗಳಿಂದ ಕೂಡ, ಪೂಜೆ ಪುನಸ್ಕಾರ, ಒಂದು ದೈವಶಕ್ತಿಗಳಲ್ಲಿ ಶರಣಾಗಿರೋದು, ಈ ವಿಚಾರಗಳಿಂದ ಕೂಡ ಅಂಥ ಕೆಟ್ಟದನ್ನು ನೀವು ಇಗ್ನೋರ್ ಮಾಡ್ತಿದ್ದೀರ. ಕೆಟ್ಟ ಕರ್ಮವನ್ನು ದೂರ ಅಂದರೆ ಕಳ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಒಂದು ತಯಾರಿಯನ್ನು ಈ ಸಂದರ್ಭದಲ್ಲಿ ಮಾಡಿದ್ದೀರಾ. ಖಂಡಿತ ಈ ಸಮಯದಲ್ಲಿ ನಿಮ್ಮ ಒಂದು ಬ್ಲೆಸ್ಸಿಂಗ್ ಏನಿದೆಯಲ್ಲ ನಿಮ್ಮ ಪರಿವಾರಕ್ಕೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ಅದು ಅನೇಕ ರೀತಿಯಲ್ಲಿ ನಿಮಗೆ ನೂರು ಪಟ್ಟು ಫಲವನ್ನು ತಂದುಕೊಡ್ಲಿಕ್ಕೆ ಸಿದ್ಧತೆ ಮಾಡಿದೆ. ಅಂದರೆ ಆರು ಜನ ಇದ್ದೀರಾ ಒಂದು ಕುಟುಂಬದಲ್ಲಿ ಅಂತ ಹೇಳಿ ಇಟ್ಕೊಳ್ಳಿ. ಎಲ್ಲರ ಕರ್ಮಗಳು ಒಂದೇ ರೀತಿ ಬ್ಯಾಲೆನ್ಸ್ ಇರೋದಿಲ್ಲ. ಆದರೆ ಒಬ್ಬ ಗೃಹಿಣಿಯಾಗಿರ್ಬೋದು, ಇಲ್ಲ ಅಂದರೆ ಐದು ಜನರ ಒಂದು ಬ್ಲೆಸ್ಸಿಂಗನ್ನು ಬಯಸೋ ತಾಯಿಯಾಗಿರ್ಬೋದು, ಇಲ್ಲ ಯಾವುದೋ ಒಂದು ಹಿತೈಷಿ ಆಗಿರ್ಬೋದು, ನೀವು ಅವರಿಗೆ ಒಂದು ಒಳ್ಳೇದಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಿಷ್ಕಲ್ಮಶ ಭಾವದಿಂದ ಅವರಿಗೋಸ್ಕರ ಒಂದು ಏನೋ ಒಂದು ರೀತಿಯಲ್ಲಿ ಸೇವೆ ಮಾಡ್ತಿದ್ದೀರಾ, ಸಮರ್ಪಣಾ ಭಾವದಿಂದ. ಅಂದರೆ ಅಡುಗೆ ಮಾಡೋದಾಗಿರ್ಬೋದು, ಅವರಿಗೊಂದು ಸೇವೆ ಮಾಡೋದಾಗಿರ್ಬೋದು, ಅವರಿಗೋಸ್ಕರ ಒಂದು ಪೂಜೆ ಮಾಡಿ ಪ್ರಾರ್ಥನೆ ಮಾಡೋದಾಗಿರ್ಬೋದು, ಅವ್ರಿಗೆ ಒಳ್ಳೇದಾಗಬೇಕು ಅಂತೇಳಿ ಬಯಸೋದಾಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಕರ್ಮ. ಹಾಗಾಗಿ ಆ ಕರ್ಮ ಆ ಕೆಟ್ಟ ಕರ್ಮಕ್ಕೆ ಕನೆಕ್ಟ್ ಆದಾಗ ಖಂಡಿತವಾಗಿಯೂ ಅದು ನಶಿಸುತ್ತೆ, ಅಂದರೆ ಮಂಜಿನಂತೆ ಕರಗತ್ತೆ. ಅವರಲ್ಲಿ ಒಂದು ಪರಿವರ್ತನೆ ಖಂಡಿತವಾಗಿಯೂ ಕಾಣುತ್ತೆ. ಅಂಥದ್ದೊಂದು ಪರಿವರ್ತನೆ ತರುವಂಥ ಶಕ್ತಿ ಈಗ ನಿಮ್ಮಲ್ಲಿದೆ. ಹಾಗಾಗಿ ನಿಮ್ಮ ಬ್ಲೆಸ್ಸಿಂಗ್ಗಳು ಎಲ್ಲವೂ ಒಂದಲ್ಲ ಒಂದು ರೀತಿಲಿ ಪರಿವರ್ತನೆ ಹೊಂದಿದ್ದಾವೆ. ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡೇ ಮಾಡ್ತೀರಾ. ಅಂದರೆ ನೀವು ಅಂದ್ಕೊಂಡಿದ್ದನ್ನು, ಅಂದರೆ ನಿಮ್ಮ ಮಕ್ಕಳು ಹೀಗಿರಬೇಕು, ಇಲ್ಲ ನನ್ನ ಗಂಡ ಹಾಗಾಗಬೇಕು, ನನ್ನ ಸಂಬಂಧಗಳು ಸರಿ ಆಗಬೇಕು, ನನ್ನ ತಾಯಿ ಆಗಬೇಕು, ನನ್ನ ಮದುವೆ ಆಗಬೇಕು, ಈ ರೀತಿ ಎಲ್ಲ ಒಂದು ವಿಚಾರಗಳು. ಮನುಷ್ಯ ಅಂದಮೇಲೆ ಸಾವಿರಾರು ಇಚ್ಛೆಗಳನ್ನು ಹೊಂದಿರ್ತೀವಲ್ವ, ಅದೇ ರೀತಿ ನಿಮ್ಮಲ್ಲಿರುವ ಒಂದಿಷ್ಟು ಇಚ್ಛೆಗಳು ಖಂಡಿತವಾಗಿ ಪೂರ್ಣಗೊಳ್ತವೆ. ಮೊದಲು ಮೊದಲಿಗೆ ನಿಮಗೆ ಆ ಇಚ್ಛೆಗಳು ಪೂರ್ಣಗೊಂಡ ತಕ್ಷಣವೇ ಭರವಸೆ ಮೂಡುತ್ತೆ. ಆ ಭರವಸೆಯಿಂದ ಏನಾಗುತ್ತೆ ಅಂದರೆ ನೀವು ಮತ್ತಷ್ಟು ಒಂದು ಭರವಸೆ, ಒಂದು ಕರ್ಮದ ಉದ್ದೇಶವನ್ನು ಬದಲಾಯಿಸ್ಕೊಳ್ತಾ ಹೋಗ್ತೀರಾ. ಇದಕ್ಕೆ ತಕ್ಕ ಹಾಗೆ ಒಂದು ಸಾಯಿ ಸಚ್ಚರಿತ್ರೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಹಾಗೆ ದೈವಶಕ್ತಿಗಳ ಮೊರೆ ಹೋಗೋದಾಗಿರ್ಬೋದು, ಈ ರೀತಿಯಾಗಿ ಒಂದು ಕುಲದೇವರಾಗಿರ್ಬೋದು, ಗ್ರಾಮ ದೇವತೆಗಳಾಗಿರ್ಬೋದು, ನಿಮ್ಮನ್ನು ಅವರ ಕಡೆ ಆಕರ್ಷಣೆ ಮಾಡ್ಕೊಳ್ತಾರೆ. ಆಗ ಆ ಸಮಯದಲ್ಲಿ ನೀವು ಅಲ್ಲೆಲ್ಲ ಹೋಗಿ ಬಂದಾಗಲೆಲ್ಲ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗ್ತಾ ಹೋಗ್ತವೆ, ನಕಾರಾತ್ಮಕತೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ನೀವು ಒಳ್ಳೆಯದ್ರ ಕಡೆ ಹೋಗ್ತಾ ಇದ್ದೀರಾ, ಅವುಗಳು ನಿಮ್ಮನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದಾವೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಜೀವನದಲ್ಲಿ ನೀವು ಏನನ್ನೆಲ್ಲ ಸಾಧನೆ ಮಾಡ್ಬೋದು ಅಂತೇಳಿ. ಒಟ್ಟಾರೆಯಾಗಿ ಇಲ್ಲಿ ಏನನ್ನಾದರೂ ನೀವು ಪಡ್ಕೊಳ್ಬೋದು.
ದೇವ್ರು ಹೇಳೋದೇ ಹಾಗೆ, ಇಲ್ಲಿ ನೀನು ನಾನೇ ಆಗ್ಬಿಡ್ಬೋದು, ಆದರೆ ಅಂಥ ಒಂದು ಕರ್ಮದ ಉದ್ದೇಶ ನಿನ್ನಲ್ಲಿರಬೇಕು ಅಂತಲೇ ಇಲ್ಲಿ ಬರೋದು. ಹಾಗಾಗಿ ಇಲ್ಲಿ ನೀವು ಏನನ್ನಾದರೂ ಪಡ್ಕೊಳ್ಬೋದು. ಇಲ್ಲಿ ಕೆಟ್ಟದು ಇದೆ, ಒಳ್ಳೆಯದು ಇದೆ. ಯಾವುದನ್ನು ತಗೊಳ್ಬೇಕು, ಯಾವುದನ್ನು ಬಿಡಬೇಕು ಅನ್ನೋ ಒಂದು ಸಣ್ಣ ಜ್ಞಾನ ನಿಮ್ಮಲ್ಲಿ ಈ ಸಮಯದಲ್ಲಿ ಮೂಡಿದೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ತರ್ತಾ ಇದೆ. ಹಾಗಾಗಿ ಸುಮ್ಮನೆ ನೆಗೆಟಿವ್ ಜನರ ಬಗ್ಗೆ ಯೋಚನೆ ಮಾಡೋದಾಗಿರ್ಬೋದು, ಇಲ್ಲ ಅವ್ರು ಹೀಗಂದ್ರು ಇವ್ರು ಹಾಗಂದ್ರು ಅಂತ ಹೇಳಿ ಅಂದ್ಕೊಳ್ಳೋದಾಗಿರ್ಬೋದು, ಮಾಡಿ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ನೆಗೆಟಿವಿಟಿಯನ್ನು, ಅಂದರೆ ಬರೀ ಚಿಂತೆ ಮಾಡೋದೇ ಆಗ್ಬಿಡುತ್ತೆ, ನೀವು ಯಾವುದೇ ರೀತಿ ಸುಧಾರಣೆ ಕಾಣೋದಿಲ್ಲ. ಹಾಗಾಗಿ ಅಂಥವರ ವಿಚಾರಗಳನ್ನು ನೀವು ಬದಿಗೊತ್ತಿ ಇಗ್ನೋರ್ ಮಾಡಿ ನೀವು ಮುಂದೆ ಹೋದಾಗ ಜೀವನದಲ್ಲಿ ನೀವೇನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ, ಏನಾದರೂ ಕಂಡ್ಕೊಳ್ಳೋಕೆ ಸಾಧ್ಯ, ಏನಾದರೂ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಅಂಥ ಜನರನ್ನು ನೀವು ಇಗ್ನೋರ್ ಮಾಡಲೇಬೇಕು. ಅಂದರೆ ನಿಮ್ಮ ಔರಾವನ್ನು ನೀವೇ ಶುದ್ಧವಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಅಂದರೆ ನಿಮ್ಮ ಸುತ್ತಮುತ್ತ, ಅಂದರೆ ನಿಮ್ಮ ಸುತ್ತಮುತ್ತ ಇರುವ ಒಂದು ಶೋಭೆ, ಪ್ರಭೆ, ಪ್ರಭಾಮಂಡಲ, ಅಂದರೆ ಊರ್ಜೆಯ ಸಕಾರಾತ್ಮಕ ಊರ್ಜೆಯ ಪ್ರಭಾಮಂಡಲವನ್ನು ನೀವೇ ಜಾಗೃತಗೊಳಿಸ್ಕೊಳ್ಬೇಕು. ಅದನ್ನು ಯಾವತ್ತೂ ಕಲುಷಿತಗೊಳಿಸ್ಕೊಳ್ಬಾರ್ದು. ಬೇರೆಯವರ ವಿಚಾರಗಳನ್ನು ಚಿಂತಿಸಿ ಕೆಟ್ಟದನ್ನು ವಿಚಾರ ಮಾಡಿ ಅವ್ರು ಹೀಗೆ ಮಾಡ್ತಾರಾ ಹಾಗೆ ಮಾಡ್ತಾರಾ, ಇಲ್ಲಾಂದರೆ ಭಯ ಆತಂಕ ಮೂಡಿಸ್ಕೊಳ್ಳೋದು, ಮುಂದೇನೋ ಏನೋ ಎತ್ತ ಅಂತೇಳಿ ಈ ರೀತಿಯೆಲ್ಲ ವಿಚಾರಗಳನ್ನು ನೀವು ಮಾಡಬಾರ್ದು. ಎಷ್ಟು ಸಕಾರಾತ್ಮಕವಾಗಿ ಯೋಚಿಸ್ತೀರೋ ಈ ಪ್ರಕೃತಿ, ನೀವು ನಂಬಿದ ದೇವರುಗಳಾಗಿರ್ಬೋದು, ಶಕ್ತಿಗಳ ಊರ್ಜೆಗಳಾಗಿರ್ಬೋದು ನಿಮಗೆ ಪ್ರತಿಸ್ಪಂದಿಸ್ತವೆ. ನೀವು ಯಾವ ರೀತಿ ಊರ್ಜೆಗಳನ್ನು ನಿಮ್ಮ ಕಡೆ ಒಂದು ಆಕರ್ಷಣೆ ಮಾಡ್ಕೊಳ್ತೀರೋ ಅವು ಬೇಗನೆ ಆಕರ್ಷಣೆ ಆಗ್ತವೆ. ಹಾಗಾಗಿ ಇಲ್ಲಿ ನೀವು ಒಂದು ಒಳ್ಳೆಯ ದೈವಶಕ್ತಿಗಳ ಊರ್ಜೆಗಳನ್ನೇ ಆಕರ್ಷಣೆ ಮಾಡ್ಕೊಳ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಹಾಗಾಗಿ ಪರಿವರ್ತನೆ ಸಿಗುತ್ತೆ. ಸ್ವಲ್ಪ ನಿಧಾನ ಆಗ್ತಾ ಇದೆ ಅಂತೇಳಿ ನಿಮ್ಗೆ ಅನಿಸ್ತಾ ಇದೆ, ಆದರೆ ಪರಿವರ್ತನೆ ಅದ್ಭುತವಾದ ರೀತಿಯಲ್ಲಿ ವಿಶೇಷವಾದ ಜೀವನದೊಂದಿಗೆ ನಿಮ್ಮ ಬಳಿ ಬರ್ತಾ ಇದೆ. ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ನೀವು ಹೊಂದುತ್ತೀರಾ. ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಎಲ್ಲದನ್ನು ಪಡ್ಕೊಂಡು ಒಂದು ಸರಳವಾಗಿ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಆರೋಗ್ಯವಾಗಿ ಒಂದು ಒಳ್ಳೆಯ ಉತ್ತಮವಾದ ಜೀವನವನ್ನು ಕಂಡುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಮನಸ್ಸಿನ ಚಂಚಲತೆಯನ್ನು, ದುರ್ಬಲತೆಯನ್ನು ನೀವು ದೂರ ಇಟ್ಟಷ್ಟು ನಿಮ್ಮಲ್ಲೇ ಒಂದು ಸದೃಢತೆ ಬರುತ್ತೆ. ಹಾಗಾಗಿ ನಿಮ್ಮನ್ನು ನೀವು ಅತ್ಯಾಕರ್ಷಕವಾಗಿ ಇಟ್ಕೊಳ್ಳಿ, ಅಂದರೆ ಒಂದು ಉತ್ಸಾಹದಿಂದ ಇಟ್ಕೊಳ್ಳಿ. ಹಾಗೆ ತಲೆಯನ್ನು ಸರಿಯಾಗಿ ಬಾಚ್ಕೊಳ್ಳೋದಾಗಿರ್ಬೋದು, ಸಮಯಕ್ಕೆ ಸರಿಯಾಗಿ ಒಂದು ಹಣೆಗೆ ಇಟ್ಕೊಳ್ಳೋದಾಗಿರ್ಬೋದು, ಸರಿಯಾದ ಸಮಯಕ್ಕೆ ಸ್ನಾನ, ದೇವರಿಗೆ ನಮನ, ಈ ರೀತಿಯಾಗಿ ನಿಮ್ಮನ್ನು ನೀವು ಎಷ್ಟು ಆ್ಯಕ್ಟಿವ್ ಆಗಿ ಇಟ್ಕೊಳ್ತೀರೋ ಒಂದು ಒಳ್ಳೆಯ ವಿಚಾರಗಳಿಂದ ಒಳ್ಳೆಯದು ಕೂಡ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಮನೆಯನ್ನು ಎಷ್ಟು ಆಕರ್ಷಕವಾಗಿ ಇಟ್ಕೊಳ್ತೀರೋ, ಅಂದರೆ ಉತ್ತಮವಾಗಿ ಇಟ್ಕೊಳ್ತೀರೋ, ಕ್ಲೀನಾಗಿ ಇಟ್ಕೊಳ್ತೀರೋ ಅಷ್ಟೇ ಒಳ್ಳೆಯದು ಕೂಡ, ಅಂದರೆ ದೈವಶಕ್ತಿಗಳು ನಿಮ್ಮ ಮನೆಯಲ್ಲಿ ನೆಲೆ ಆಗ್ತವೋ. ಅದೇ ರೀತಿ ನಿಮ್ಮ ಮನಸ್ಸಲ್ಲಿ ನೀವು ಎಷ್ಟು ಒಂದು ಒಳ್ಳೆಯ ವಿಚಾರಗಳನ್ನು ಇಟ್ಕೊಳ್ತೀರೋ, ನಿಮ್ಮ ಬಗ್ಗೆ ಎಷ್ಟು ಪಾಸಿಟಿವ್ ಥಿಂಕಿಂಗ್ ಮಾಡ್ತೀರೋ ಅಷ್ಟೇ ಒಂದು ಊರ್ಜೆಗಳು, ಸಕಾರಾತ್ಮಕ ಊರ್ಜೆಗಳು ನಿಮ್ಮನ್ನು ಆವರಿಸ್ತವೆ, ನಿಮ್ಮನ್ನು ಬಲಪಡಿಸ್ತವೆ. ಆತ್ಮವಿಶ್ವಾಸದೊಂದಿಗೆ ನೀವು ಮುಂದೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಸಮರ್ಥತೆ, ಸಕ್ಷಮತೆಯನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ನಿಮ್ಮನ್ನು ಕಾಪಾಡ್ತವೆ. ಹಾಗಾಗಿ ಈ ಸಮಯದಲ್ಲಿ ಹೊಸ ಆರಂಭವನ್ನು ಶುರು ಮಾಡಿದರೆ ಅದರಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗಿದ್ದಾವೆ, ಅದರಿಂದ ಬೇಜಾರಾಗೋದು ಬೇಡ, ಖಿನ್ನತೆಗೆ ಜಾರೋದು ಆಗೋದು ಬೇಡ. ಅಂದರೆ ಇದೇ ರೀತಿನೇ ಆಗ್ಬಿಡತ್ತಾ ಮುಂದೆ ಅಂತೇಳಿ ಯೋಚಿಸೋದು ಬೇಡ. ಒಂದು ಒಳ್ಳೆಯ ಯೋಜನೆ ಅಂತ ಮಾಡಿದ್ದೀರಾ ಅಂದರೆ ಖಂಡಿತಾಗಿ ಆ ಯೋಜನೆಗಳೊಂದಿಗೆ ನೀವು ಭಗವಂತನಲ್ಲಿ ಸಮರ್ಪಣೆ ಆಗಬೇಕು. ಗುರುವಿನಲ್ಲಿ ಸಮರ್ಪಣೆ ಆದಾಗ ಅವರು ನಿಮ್ಮ ಯೋಜನೆಗಳನ್ನು ಅವರ ಯೋಜನೆಗಳಂತೆ ತಗೊಂಡು ಅದರಲ್ಲಿ ಪರಿವರ್ತನೆಯನ್ನು ತಂತಾರೆ. ನಿಮಗೆ ಯಾವ ರೀತಿ ಎಲ್ಲ ಒಂದು ತಿರುವು ಬೇಕೋ, ಯಾವ ರೀತಿ ನಿಮಗೆ ಸಮಯಕ್ಕೆ ಸರಿಯಾಗಿ ಅದರಲ್ಲಿ ಒಂದು ಬದಲಾವಣೆ ಬೇಕೋ ಎಲ್ಲವನ್ನು ನಿಮಗೆ ತಂದು ಕೊಡ್ತಾರೆ. ಅದೇ ರೀತಿ ಒಂದು ನ್ಯೂ ಬಿಗಿನಿಂಗ್ಸ್ ಈಗ ನಿಮ್ಮ ಜೀವನದಲ್ಲಿ ಪ್ರಾರಂಭವಾಗಿದೆ. ಶುಭಾರಂಭದೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕತೆಯನ್ನು ಪಡ್ಕೊಳ್ಳೋಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅಬಂಡೆನ್ಸ್ ಅನ್ನೋದು ಇಲ್ಲ ಒಂದು ಸಮೃದ್ಧಿಯ ರೂಪದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಇಚ್ಛೆಗಳ ಪೂರೈಕೆ ರೂಪದಲ್ಲಾಗಿರ್ಬೋದು, ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದ್ದಾವೆ. ಖಂಡಿತ ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸುದ್ದಿಯನ್ನು ಕೇಳ್ತೀರಾ, ಒಳ್ಳೆಯದನ್ನು ಆಕರ್ಷಣೆ ಮಾಡ್ತೀರಾ, ಹಾಗೆ ಅದರ ಸಂಭ್ರಮಾಚರಣೆಯನ್ನು ಕೂಡ ನೀವು ಮಾಡ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚು ಭರವಸೆಯೊಂದಿಗೆ ನೀವು ಮುಂದೆ ಸಾಗಲಿಕ್ಕೆ ಒಂದು ದಾರಿ ಸಿಗ್ತಾ ಇದೆ ಈ ಸಂದರ್ಭದಲ್ಲಿ. ಹಾಗಾಗಿ ಸಕಾರಾತ್ಮಕವಾಗಿ ಯೋಚಿಸಿ, ಸಕಾರಾತ್ಮಕವಾಗಿ ನಿಮ್ಮಲ್ಲಿ ನೀವು ಚಿಂತನೆ ಮಾಡ್ತಾ ಹೋದಾಗ ಪರಿವರ್ತನೆ ಅನ್ನೋದು ನಿಮ್ಮ ಸುತ್ತಮುತ್ತ ತಾನಾಗಿ ಆಗ್ತಾ ಹೋಗುತ್ತೆ. ಎಲ್ಲ ಒಂದು ಯೋಜನೆಯ ಸಿದ್ಧತೆ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಅಂದರೆ ನೀವು ನಂಬಿದ ದೇವರುಗಳ ಶಕ್ತಿ ನಿಮಗೆ ಈ ಸಮಯದಲ್ಲಿ ಒಂದು ಯೋಜನೆಯ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಖಂಡಿತವಾಗಿ ನಿಮ್ಮ ಪಯಣ ಒಂದು ಒಳ್ಳೆಯ ಉತ್ತಮವಾದ ದಾರಿಯಲ್ಲಿ ಸಾಗ್ತಿದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ನೀವು ಆಕರ್ಷಣೆ ಮಾಡ್ತೀರಾ. ಒಳ್ಳೆ ಥ ಒಳ್ಳೆಯದಕ್ಕೆ ಯಾವಾಗಲೂ ಒಳ್ಳೆಯದೇ ಆಗತ್ತೆ ಅನ್ನೋ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗ್ತದೆ. ಇದರಲ್ಲಿ ಬಂದಿರುವ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಅನೇಕ ರೀತಿಯ ಬ್ಲೆಸ್ಸಿಂಗ್ಗಳನ್ನಾಗಿರ್ಬೋದು, ಪರಿವರ್ತನೆಯ ವಿಚಾರಗಳನ್ನು ಇಲ್ಲಿ ತಿಳಿಸಿದ್ದಾರೆ. ಈ ವಿಚಾರಗಳು ನಿಮ್ಮ ಜೀವನದಲ್ಲಿ ನಿಮಗೆ ರೆಸನೇಟ್ ಆಗಿದೆ, ಹತ್ತಿರವಾಗಿದೆ ಅನ್ನೋದಾದರೆ ಖಂಡಿತವಾಗಿಯೂ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.